ಆತ್ಮೀಯ ಸ್ಪರ್ಧಾ ಮಿತ್ರರೇ, J S S Spardha career academy YouTube channel ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ತರಗತಿಯಲ್ಲಿ ಗ್ರಾಮ ಆಡಳಿತಾಧಿಕಾರಿ, ಪಿಡಿಒ, ಎಚ್ ಎಸ್ ಆರ್ ಮತ್ತು ಕೆಪಿಎಸ್ಸಿ ನಡೆಸುವಂತ ನಾನ್ ಟೆಕ್ನಿಕಲ್ ಪೋಸ್ಟ್ಗೆ ಅನುಕೂಲವಾಗುವಂತೆ ಮತ್ತು ಇತರ ಪರೀಕ್ಷೆಗೆ ಅನುಕೂಲವಾಗುವಂತೆ ಕಂಪ್ಯೂಟರ್ ಪ್ರಶ್ನೆ ಉತ್ತರಗಳನ್ನು ಇವತ್ತು ಎಕ್ಸ್ಪ್ಲೈನ್ ಒಂದಿಗೆ ಏನ್ ಮಾಡೋಣ ಅಂದ್ರ ಅಧ್ಯಯನ ಮಾಡೋಣ. ಇವತ್ತ ಕೊನೆ ತರಗತಿಯ ಕೊನೆಯಲ್ಲಿ ಏನಪ್ಪಾ ಅಂದ್ರ ಪಿ ಸಿ ಎಕ್ಸಾಮ್ ಇಪ್ಪತ್ತೈದು ಎರಡು ಎರಡ್ ಸಾವಿರದ ಇಪ್ಪತ್ತಾರು ನಿನ್ನೆ ನಡೆದಂತ ಪಿ ಸಿ ಪರೀಕ್ಷೆಯಲ್ಲಿ ಕೇಳಿದಂತ ಕೆಲವೊಂದಿಷ್ಟು ಏನು ಮೂರು ಪ್ರಶ್ನೆಗಳ ಕಂಪ್ಯೂಟರ್ ಪ್ರಶ್ನೆಗಳನ್ನು ಕೇಳಿದ ಅವುಗಳನ್ನು ಏನ್ ಮಾಡೋಣಪ್ಪ ಇವತ್ತು ಡಿಸ್ಕಸ್ ಅನ್ನ ಮಾಡೋಣ. ಇವತ್ತು ಕಂಪ್ಯೂಟರ್ ಜಿ ಕೆ ಕ್ಲಾಸ್ ಏನಪ್ಪಾ ಅಂದ್ರ ಪ್ರತಿದಿನ ನಮ್ಮ ಯೂಟ್ಯೂಬ್ ಚಾನೆಲ್ ಅಲ್ಲಿ ಏನಾಗ್ತದಪ್ಪ ಅಂದ್ರ ನಡೀತಿರ್ತದೆ. ನಾನು ಜೆ ಎಸ್ ಸೋಮನಾಳ್ ಆಗಿದ್ದು G P T government teachers H S ಕೌಡಿಮಟ್ಟಿಯಲ್ಲಿ ಏನಪ್ಪಾ ಅಂದ್ರ ಶಾಲಾ ಶಿಕ್ಷಕನಾಗಿ ಕರ್ತವ್ಯವನ್ನು ನಿರ್ವಹಿಸ್ತಿದ್ದೀನಿ. ಇವತ್ತಿನ ಕಂಪ್ಯೂಟರ್ ಜಿಕೆಯಲ್ಲಿ ಮೊದಲ ಪ್ರಶ್ನೆ ಏನಪ್ಪಾ ಅಂದ್ರ ಭಾರತದ ಮೊದಲ ಸೂಪರ್ ಕಂಪ್ಯೂಟರ್ ನ ಹೆಸರೇನು? What is the name of the India's first super computer ಅಂತ ಏನ್ ಮಾಡಿದ್ರು ಪ್ರಶ್ನೆಯನ್ನ ಕೇಳಿದ್ರು. A option Tiny two, B option Frontier, C option Parama ಎಂಟು ಸಾವಿರ, ಡಿ ಆಪ್ಷನ್ ಏನಪ್ಪಾ ಅಂದ್ರ ಪರಮ ಹದಿನೆಂಟು ಸಾವಿರ ಏನಪ್ಪಾ ಅಂದ್ರ ನಾಲ್ಕು ಆಪ್ಷನ್ಸ್ ಗಳನ್ನು ಕೊಟ್ಟಿದ್ದಾರೆ. ಭಾರತದಲ್ಲಿ ಮೊದಲ ಬಾರಿಗೆ ತಯಾರಿಸಿದ ಸೂಪರ್ ಕಂಪ್ಯೂಟರ್ ಹೆಸರು ಏನಪ್ಪಾ ಅಂದ್ರ ಪರಮ ಎಂಟು ಸಾವಿರ. ಸಿ ಆಪ್ಷನ್ ಏನಪ್ಪಾ ಅಂದ್ರೆ ಇಲ್ಲಿ ರೈಟ್ ಆನ್ಸರ್ ಆಗ್ತದೆ. ಈ ಪರಮ ಎಂಟು ಸಾವಿರ ಸಂಬಂಧಿಸಿದಂತ ನಮ್ಮ ವಿವರಣೆಯನ್ನು ನೋಡುವುದಾದ್ರ ಈ ಪರಮ ಎಂಟು ಸಾವಿರ ಏನದು? ಪರಮ ಎಂಟು ಸಾವಿರ ಎಂಬುದೇನಪ್ಪಾ ಅಂದ್ರ ಭಾರತದ ಮೊಟ್ಟ ಮೊದಲ ಸೂಪರ್ ಕಂಪ್ಯೂಟರ್ ಆಗಿದೆ. ಇದನ್ನ ಯಾರು ತಯಾರಿಸಿದ್ರಪ್ಪ ಅಂದ್ರ ಪೂನಾ ಮೂಲದ, ಯಾವ ಮೂಲದ? ಪೂನಾ ಮೂಲದ ಏನಪ್ಪಾ ಅಂದ್ರ ಸಿ ಡಾಕ್ ಸಂಸ್ಥೆ ಏನ್ ಮಾಡಿತಪ್ಪ ಅಂದ್ರ ಭಾರತದ ಮೊಟ್ಟ ಮೊದಲ ಸೂಪರ್ ಕಂಪ್ಯೂಟರ್ ಅನ್ನ ತಯಾರಿಸಿತ್ತು. ಇದು ಸಿ ಡಾಕ್ ಅನ್ನೋದು ಏನಪ್ಪಾ ಅಂದ್ರ ಭಾರತದ ಮೊದಲ ಸೂಪರ್ ಕಂಪ್ಯೂಟರ್ ತಯಾರಿಸೋದೊಂದಿಗೆ ಇಲ್ಲಿ ತನಕ ಭಾರತದೊಳಗೆ ಏನ್ ಸೂಪರ್ ಕಂಪ್ಯೂಟರ್ ತಯಾರು ಮಾಡ್ತಾರಲ್ಲ ಅವೆಲ್ಲ ಗುತ್ತಿಗೆ ಏನ್ ಮಾಡ್ತಾರಪ್ಪ ಅಂದ್ರ ಪೂನಾದಲ್ಲಿರುವಂತಹ ಸಿ ಡಾಕ್ ಸಂಸ್ಥೆಗೆ ಕೊಡ್ತಾರೆ. ಇನ್ನ ಸಿ ಡಾಕ್ ಸಂಸ್ಥೆ ನಾವು ಆ ಫುಲ್ ಫಾರ್ಮ್ ಅನ್ನು ನೋಡಿದಾಗ ಏನಪ್ಪಾ ಅಂದ್ರ Centre for Development of Advanced Computing ಅನ್ನೋದು ಏನಪ್ಪಾ ಅಂದ್ರ ಇದರ ಫುಲ್ ಫಾರ್ಮ್ ಆಗಿದೆ. ಈ ಪರಮ ಎಂಟು ಸಾವಿರನ ವಿನ್ಯಾಸಗೊಳಿಸಿದ ಪರಮ ಎಂಟು ಸಾವಿರ ಸೂಪರ್ ಕಂಪ್ಯೂಟರ್ ವಿನ್ಯಾಸಗೊಳಿಸಿದವರು ಯಾರಪ್ಪ ಅಂದ್ರ ವಿಜಯ್ ಪಾಂಡುರಂಗ್ ಭಟ್ಕರ್ ಅನ್ನೋರು. ಯಾರು ಇದನ್ನ ರೆಡಿ ಮಾಡಿದ್ರಪ್ಪ ಅಂದ್ರ ವಿಜಯ್ ಪಾಂಡುರಂಗ್ ಭಟ್ಕರ್ ಅನ್ನೋರು. ಹಾಗಾಗಿ ಇವ್ರು ನಾವು ಏನಂತೀವಪ್ಪ ಅಂದ್ರ ಭಾರತದ ಸೂಪರ್ ಕಂಪ್ಯೂಟರ್ ಅಂತೀವಿ. ಸಾರಿ, ಭಾರತದ ಸೂಪರ್ ಕಂಪ್ಯೂಟರ್ ಪಿತಾಮಹ ಅಂತ ಏನ್ ಮಾಡ್ತೀವಪ್ಪ ಅಂದ್ರ ಯಾರಿಗೆ ಕರಿತೀವಿ ಅಂದ್ರ ವಿಜಯ್ ಪಾಂಡುರಂಗ್ ಭಟ್ಕರ್ ಅವರು. ಇಲ್ಲದಾರ ಇವರೇ ಏನಪ್ಪಾ ಅಂದ್ರ ವಿಜಯ ಪಾಂಡುರಂಗ್ ಭಟ್ಕರ್ ಅವರು. ಇವರು ತಯಾರಿಸಿದ ಮೊದಲ ಭಾರತದ ಮೊದಲ ಸೂಪರ್ ಕಂಪ್ಯೂಟರ್ ಯಾವಪ್ಪ ಅಂದ್ರ ಪರಮ ಎಂಟು ಸಾವಿರ ಎಲ್ಲ ಇದೇ ಇಲ್ಲೇ ಇತ್ತು.
ನೆಕ್ಸ್ಟ್ ಇನ್ನ ಜಗತ್ತಿನ ಭಾರತದ ಮೊಟ್ಟ ಮೊದಲ ಸೂಪರ್ ಕಂಪ್ಯೂಟರ್ ಅಂತ ನೋಡಿದ್ವಿ. ಇನ್ನ ಜಗತ್ತಿನ ಮೊಟ್ಟ ಮೊದಲ ಸೂಪರ್ ಕಂಪ್ಯೂಟರ್ ಯಾವ್ದಪ್ಪ ಅಂದ್ರ ಸಿ ಡಿ ಆರು ಸಾವಿರ. ಯಾವುದು? ಜಗತ್ತಿನ ಮೊಟ್ಟ ಮೊದಲ ಸೂಪರ್ ಕಂಪ್ಯೂಟರ್ ಯಾವ್ದಪ್ಪ ಅಂದ್ರ ಸಿ ಡಿ ಆರು ಸಾವಿರ. ಇನ್ನ ಜಗತ್ತಿನ ಸೂಪರ್ ಕಂಪ್ಯೂಟರ್ ಪಿತಾಮಹ ಅಂತ ಯಾರಿಗೆ ಕರಿತೀವಪ್ಪ ಅಂದ್ರ ಸಮ್ ರವ್ ಕ್ರೇ ಅವರಿಗೆ ಏನಪ್ಪಾ ಅಂದ್ರ ಜಗತ್ತಿನ ಸೂಪರ್ ಕಂಪ್ಯೂಟರ್ ಪಿತಾಮಹ ಅಂತ ನಾವು ಕರಿತೀವಿ. ಇನ್ನ ಭಾರತದಲ್ಲಿ ಇತ್ತೀಚೆಗೆ ಸಂಬಂಧಪಟ್ಟಂತೆ ಇತ್ತೀಚಿನ ಆವೃತ್ತಿಯನ್ನು ನೋಡಿದಾಗ ಪರಮ ಯುವ ಸೂಪರ್ ಕಂಪ್ಯೂಟರ್ ಬರ್ತದೆ. ಯಾವ್ದು ಬರ್ತದ? ಪರಮ ಯುವ ಸೂಪರ್ ಕಂಪ್ಯೂಟರ್ ಬರ್ತದ. ಇದು ಎಷ್ಟು ಸ್ಪೀಡ್ ಒಳಗೆ ಐತಪ್ಪ ಅಂದ್ರ ಹದಿನೈದು ಗೀಗಾ ಫ್ಲಾಪ್ ಒಳಗೆ ಏನಪ್ಪಾ ಅಂದ್ರೆ ಇದು ತನ್ನ ವೇಗವನ್ನು ಹೊಂದಿದೆ. ಇನ್ನ ಸೂಪರ್ ಕಂಪ್ಯೂಟರ್ಗಳ ವೇಗವನ್ನು ಯಾವ್ದ್ರೊಳಗ ಅಳಿತಾರಪ್ಪ ಅಂದ್ರ ಫ್ಲಾಪ್ ಒಳಗ ಅಳಿತಾರೆ. ಯಾವ್ದ್ರೊಳಗ ಅಳಿತಾರ? ಅದನ್ನ ಫ್ಲಾಪ್ ಒಳಗ ಅಳಿತಾರೆ. ಇವೆಲ್ಲ ಅಂಶಗಳನ್ನ ನೀವು ಏನ್ ಮಾಡ್ಬೇಕಪ್ಪ ಅಂದ್ರ ನೆನಪಿಟ್ಟುಕೋಬೇಕು. ಯಾಕಂದ್ರ ಇವು ಮೋಸ್ಟ್ ಇಂಪಾರ್ಟೆಂಟ್. ಆಲ್ಮೋಸ್ಟ್ ಆಲ್ ಏನಪ್ಪಾ ಅಂದ್ರ ಒಂದಲ್ಲ ಒಂದ್ ರೀತಿ ಜಿ ಕೆನು ಕವರ್ ಆಗ್ತದ, ಮತ್ತೆ ನಿಮ್ಮ ಗ್ರಾಮ ಆಡಳಿತ ಅಧಿಕಾರಿ ಏನ್ ಪ್ರಶ್ನೆಗಳು ಬರ್ತದ ಅಲ್ಲಿ ಏನಪ್ಪಾ ಅಂದ್ರ ಬರುವಂತ ಸಂಭವತೆ ಹೆಚ್ಚಿರ್ತದ. ನೆಕ್ಸ್ಟ್ ಪ್ರಶ್ನೆ ನೋಡ್ರಿ, ಕಂಪ್ಯೂಟರ್ ವಿಸ್ತೃತ ರೂಪವೇನು? ಎಲ್ಲರೂ ಕಂಪ್ಯೂಟರ್ ಕಂಪ್ಯೂಟರ್ ಅಂತ ಕೇಳಿದ್ರಿ, ಆದ್ರೆ ವಿಸ್ತೃತ ರೂಪ ಯಾವ ರೀತಿ ಐತೆ ಅನ್ನೋದು ಇಲ್ಲಿ ನೋಡ್ರಿ. ಎ ಆಪ್ಷನ್ ನೋಡ್ರಿ, ಇದೇ ರೈಟ್ ಆನ್ಸರ್ ಆಗ್ತದ. Commonly operated machine programmed uses for technical. ನೋಡ್ರಿ, ಕಂಪ್ಯೂಟರ್ ವಿಸ್ತೃತ ರೂಪ ಅಂದ್ರ ಸಿ ಅಂದ್ರ ಕಾಮನ್, ಓ ಅಂದ್ರ ಆಪರೇಟೆಡ್, ಎಂ ಅಂದ್ರ ಮೆಷಿನ್, ಪಿ ಅಂದ್ರ ಪ್ರೋಗ್ರಾಮ್, ಯೂಸರ್ಸ್ you ಅಂದ್ರ ಯೂಸರ್ಸ್ ಫಾರ್ ಟೆಕ್ನಿಕಲ್, ಟಿ ಅಂದ್ರೆ ಏನಪ್ಪಾ ಅಂದ್ರ ಟೆಕ್ನಿಕಲ್ ಅಂತ ಅರ್ಥ ಕೊಡ್ತದ. ಕಂಪ್ಯೂಟರ್ ಅಂದ್ರೆ ಆಲ್ಮೋಸ್ಟ್ ಆಲ್ ಎಲ್ಲರೂ ನೀವು ನೋಡಿರ್ತೀರಿ. ಕಂಪ್ಯೂಟರ್ ಒಳಗೆ ಏನಪ್ಪಾ ಅಂದ್ರ ಇನ್ಪುಟ್ ಡಿವೈಸ್ ಅಂತ ಬರ್ತಾವ, ನೆಕ್ಸ್ಟ್ ಏನಪ್ಪಾ ಅಂದ್ರ ಔಟ್ಪುಟ್ ಡಿವೈಸ್ ಅಂತ ಬರ್ತವ. ನಾವು ಕಂಪ್ಯೂಟರ್ ಮೂಲಕ ಯಾವ್ದಾದ್ರು ಮಾಹಿತಿ ಕಳಿಸಿದ್ವು ಅಂದ್ರ ಅದು ಏನಾಗ್ತದಪ್ಪ ಅಂದ್ರ ಇನ್ಪುಟ್ ಡಿವೈಸ್ ಆಗ್ತದ. ಕಂಪ್ಯೂಟರ್ ನಿಂದ ಕಳಿಸಿದಂತ ಮಾಹಿತಿ ನಾವು ಹೊರಗಡೆ ಏನಾದ್ರು ತೆಗೆದುಕೊಂಡಿವಿ ಅಂದ್ರ ಅದು ಏನಾಗ್ತದಪ್ಪ ಅಂದ್ರ ಔಟ್ಪುಟ್ ಡಿವೈಸ್ ಆಗ್ತದ. ಈ ನೋಡ್ರಿ, ಈ ಮೌಸ್ ಮೂಲಕ ಅಥವಾ ಕೀಬೋರ್ಡ್ ಮೂಲಕ ನಾವೇನಾದ್ರೂ ಮಾಹಿತಿಯನ್ನು ಕಳಿಸಿದ್ರ ಅದು ಏನಾಗ್ತದ ಅಂದ್ರ ಇನ್ಪುಟ್ ಆಗ್ತದ. ಅಲ್ಲಿ ಕಂಪ್ಯೂಟರ್ ಪರದೆಯಲ್ಲಿರುವಂತ ಮಾಹಿತಿಯನ್ನ ನಾವು ಪ್ರಿಂಟರ್ ಮೂಲಕ ಹೊರಗಡೆ ತೆಗೆದಿವಿ ಅಂದ್ರ ಅದು ಏನಾಗ್ತದಪ್ಪ ಅಂದ್ರ ಔಟ್ಪುಟ್ ಆಗ್ತದ. ನೆನಪಿರ್ಲಿ, ಮುಂದೆ ಬರುತ್ತಾ ನಾವ್ ಏನ್ ಮಾಡ್ತೀವಪ್ಪ ಅಂದ್ರ ಸಂಪೂರ್ಣ ಆಗಮನಾಂಗ ಮತ್ತು ಔಟ್ಪುಟ್ ಮತ್ತು ಇನ್ಪುಟ್ ಬಗ್ಗೆ ಸಂಪೂರ್ಣವಾಗಿ ಏನ್ ಮಾಡೋಣ ಅಂದ್ರೆ ಅಧ್ಯಯನ ಮಾಡೋಣ. ಈ ತರಗತಿಗಳು ಏನಪ್ಪಾ ಅಂದ್ರೆ ಡೈಲಿ ಇರ್ತಾವ, ನಿರಂತರವಾಗಿ ನಡೀತಿರ್ತದ. ಎಲ್ಲಿ ತರ ನಡೀತಿರ್ತದಪ್ಪ ಅಂದ್ರ ವಿ ಎ ಓ ಅಂದ್ರ ಗ್ರಾಮ ಆಡಳಿತ ಅಧಿಕಾರಿ ಪರೀಕ್ಷೆ ನಡೆಯುವರೆಗೂ ಏನಪ್ಪಾ ಅಂದ್ರ ನಮ್ಮ ಯೂಟ್ಯೂಬ್ ಚಾನೆಲ್ ಇಂದ ಏನಪ್ಪಾ ಅಂದ್ರ ಉಚಿತವಾಗಿ ಯಾವುದೇ ರೀತಿಯ ಹಣವನ್ನು ತೆಗೆದುಕೊಳ್ಳದೆ ಉಚಿತವಾಗಿ ಏನ್ ಮಾಡ್ತೀವಪ್ಪ ಅಂದ್ರೆ ನಾವು ಕ್ಲಾಸ್ಗಳನ್ನ ಮಾಡ್ತಿರ್ತೀವಿ. ಅದು ನೀವು ಏನ್ ಮಾಡ್ರಿ ನಿರಂತರವಾಗಿ ನೋಡ್ಕೊಂತ ಹೋದ್ರಂದ್ರ ನಿಮ್ ಮುಂದೆ ಬರಲಿರುವಂತ ಎಕ್ಸಾಮ್ ಏನಾಗ್ತದಪ್ಪ ಅಂದ್ರ ಅನುಕೂಲ ಆಗ್ತದೆ. ಈ ಗ್ರಾಮ ಆಡಳಿತ ಅಧಿಕಾರಿ ಎಷ್ಟಪ್ಪ ಅಂದ್ರ ಇಪ್ಪತ್ತೈದು ಮಾರ್ಕ್ಸ್ ಕಂಪ್ಯೂಟರ್ ಅಂತ. ಎಷ್ಟದ? ಇಪ್ಪತ್ತೈದು ಮಾರ್ಕ್ಸ್ ಏನ್ ಮಾಡ್ತಾರಪ್ಪ ಅಂದ್ರ ಪ್ರಶ್ನೆ ಇರ್ತದ. ಆಲ್ಮೋಸ್ಟ್ ಆಲ್ ಈಗ ಮಿನಿಮಮ್ ನಮ್ಗೆ ಏನಿಲ್ಲ ಅಂದ್ರೂ ಒಂದು ಮೂರ್ ತಿಂಗಳಾದ್ರೂ ಎಕ್ಸಾಮ್ ನಡೆಯೋದಕ್ಕೆ ಟೈಮ್ ಬೇಕಾಗ್ತದೆ. ನಾವು ನಿರಂತರವಾಗಿ ದಿನ ಅಧ್ಯಯನ ಮಾಡ್ಕೊಂತ ಹೋದಂದ್ರ ಎಕ್ಸಾಮ್ ಬರುವಷ್ಟು ನಾವು ಕಂಪ್ಲೀಟ್ ಆಗಿ ಸಿಲೆಬಸ್ ಮುಗಿಸಿ ಇಪ್ಪತ್ತಕ್ಕ ಇಪ್ಪತ್ತೈದಕ್ಕೆ ನಾವು ಮಿನಿಮಮ್ ಏನಿಲ್ಲ ಅಂದ್ರು ಏನಪ್ಪಾ ಅಂದ್ರ ಇಪ್ಪತ್ತು ಅಂಕಗಳನ್ನ ಗಳಿಸೋದಕ್ಕೆ ಏನಪ್ಪಾ ಅಂದ್ರ ಸುಲಭ ಆಗ್ತದ ಅನ್ನೋದು ನನ್ನ ಅಭಿಪ್ರಾಯ.
ನೆಕ್ಸ್ಟ್ ಕ್ವಶನ್ ನೋಡೋಣ. ಇಲ್ಲ, ಕಂಪ್ಯೂಟರ್ ಸಂಬಂಧಿಸಿದಂತ ಮಾಹಿತಿಯನ್ನ ನಾವು ನೋಡೋಣ. ಕಂಪ್ಯೂಟರ್ ಆಂಗ್ಲ ಪದವು, ಕಂಪ್ಯೂಟರ್ ಎಂಬುದು ಏನಪ್ಪಾ ಅಂದ್ರ ಒಂದು ಆಂಗ್ಲ ಭಾಷೆಯ ಇಂಗ್ಲಿಷ್ ಲ್ಯಾಂಗ್ವೇಜ್ ಆಗಿದ್ದು, ಇದು ಮೂಲತಃ ಯಾವ ಭಾಷೆಯಿಂದ ಬಂದದಪ್ಪ ಅಂದ್ರ ಲ್ಯಾಟಿನ್ ಭಾಷೆಯಿಂದ ಬಂದ. ಯಾವ ಭಾಷೆಯಿಂದ ಬಂದ? ಲ್ಯಾಟಿನ್ ಭಾಷೆಯಿಂದ ಬಂದ. ಈ ಲ್ಯಾಟಿನ್ ಭಾಷೆಯಲ್ಲಿ ಕಂಪ್ಯೂಟರ್ ಅಂದ್ರೆ ಏನಪ್ಪಾ ಅಂದ್ರ ಕಂಪ್ಯೂಟರ್ ಏರ್ ಅಂತ. ಲ್ಯಾಟಿನ್ ಭಾಷೆಯಲ್ಲಿ ಕಂಪ್ಯೂಟರ್ ಏನಂತಾರಪ್ಪ ಅಂದ್ರ ಕಂಪ್ಯೂಟರ್ ಏರ್ ಅಂತಾರ. ಈ ಕಂಪ್ಯೂಟರ್ ಏರ್ ಅಂದ್ರೆ ಏನಂತ ಅರ್ಥ ಕೊಡ್ತದಪ್ಪ ಅಂದ್ರ ಗಣನೆ, ಲೆಕ್ಕಾಚಾರ ಅಂತ ಏನ್ ಮಾಡ್ತದಪ್ಪ ಅಂದ್ರೆ ಇದು ಲೆಕ್ಕ ಕೊಡ್ತದ. ಕಂಪ್ಯೂಟರ್ನ ಮೂಲ ಅರ್ಥ ಏನಪ್ಪಾ ಅಂದ್ರ ಗಣನೆ, ಲೆಕ್ಕಾಚಾರ ಅಂತ ಏನ್ ಮಾಡ್ತದಪ್ಪ ಅಂದ್ರ ಅರ್ಥ ಕೊಡ್ತದ. ಇನ್ನ ಕಂಪ್ಯೂಟರ್ ಪಿತಾಮಹ ಅಂತ ಯಾರು ಕರೀತಾರಪ್ಪ ಅಂದ್ರ ಚಾರ್ಲ್ಸ್ ಬ್ಯಾಬೇಜ್ ಅವರು ಕರಿತೀವಿ. ನಾವು ನಿನ್ನೆ ತರಗತಿ ಒಳಗೆ ಏನಪ್ಪಾ ಅಂದ್ರ ಅಧ್ಯಯನ ಮಾಡ್ತೀವಿ. ಪಾರ್ಟ್ ಟೂ ಕಂಪ್ಯೂಟರ್ ಏನು ಕ್ಲಾಸ್ ಐತಲ್ಲ ಅದನ್ನ ಹೋಗಿ ನೀವು ನೋಡ್ಬೇಕು. ಯಾಕಂದ್ರ ನಾವು ನಿರಂತರವಾಗಿ ಅಧ್ಯಯನದ ಅಂದ್ರ ಲೆಸನ್ ಬೇಸ್ಡ್ ಏನಪ್ಪಾ ಅಂದ್ರ ಡೈಲಿ ಡೈಲಿ ಕಂಪ್ಯೂಟರ್ ವಿಷಯವನ್ನ ಅಧ್ಯಯನ ಮಾಡ್ತಿದ್ವಿ. ನೀನು ಚಾರ್ಲ್ಸ್ ಬ್ಯಾಬೇಜ್ ಅವರ ಬಗ್ಗೆ ನಾವು ಅಧ್ಯಯನ ಮಾಡ್ತೀವಿ. ಇವ್ರು ಏನ್ ಮಾಡಿದ್ರಪ್ಪ ಅಂದ್ರ ಹದಿನೆಂಟುನೂರ ನಲವತ್ಮೂರೊಳಗ, ಎಷ್ಟೊಳಗ ಹದಿನೆಂಟುನೂರ ನಲವತ್ಮೂರೊಳಗ ಪ್ರಪಂಚದಲ್ಲೇ ಮೊದಲ ಬಾರಿಗೆ ಏನಪ್ಪಾ ಅಂದ್ರ ಮೆಕ್ಯಾನಿಕಲ್ ಕಂಪ್ಯೂಟರ್ ಅಂತ ತಯಾರಿಸ್ತಾರ. ಯಾವ ಕಂಪ್ಯೂಟರ್ ತಯಾರಿಸ್ತಾರ? ಮೆಕ್ಯಾನಿಕಲ್ ಕಂಪ್ಯೂಟರ್ ತಯಾರಿಸ್ತಾರ. ಆ ದೃಷ್ಟಿಯಿಂದ ಇವ್ರು ಏನಪ್ಪಾ ಅಂದ್ರ ಕಂಪ್ಯೂಟರ್ ಜನಕ, ಕಂಪ್ಯೂಟರ್ ಪಿತಾಮಹ ಅಂತ ಏನ್ ಮಾಡ್ತಾರಪ್ಪ ಅಂದ್ರ ಕರೀತಾರ. ಇನ್ನ ಕಂಪ್ಯೂಟರ್ ಒಳಗ ಸಾಮಾನ್ಯವಾಗಿ ಏನಪ್ಪಾ ಅಂದ್ರ ಎರಡು ಪಾರ್ಟ್ಸ್ ಗಳು ಬರ್ತವೆ. ಎಷ್ಟು ಪಾರ್ಟ್ಸ್ ಬರ್ತವೆ? ಎರಡು ಪಾರ್ಟ್ಸ್ ಗಳು ಬರ್ತವ. ಒಂದ್ ಏನಪ್ಪಾ ಅಂದ್ರ ಹಾರ್ಡ್ವೇರ್ ಬರ್ತದ, ಇನ್ನೊಂದ್ ಏನಪ್ಪಾ ಅಂದ್ರ ಸಾಫ್ಟ್ವೇರ್ ಅನ್ನ ಬರ್ತದ. ಈ ಕಂಪ್ಯೂಟರ್ ಒಟ್ಟಾರೆ ಕಂಪ್ಯೂಟರ್ ಅಂದ್ರೆ ಏನಪ್ಪಾ ಅಂದ್ರ ಹಾರ್ಡ್ವೇರ್ ಮತ್ತು ಸಾಫ್ಟ್ವೇರ್ ಎರಡನ್ನೂ ಒಳಗೊಂಡಿರುವಂತ ಒಂದು ಎಲೆಕ್ಟ್ರಾನಿಕ್ ಸಾಧನಕ್ಕೆ ನಾವ್ ಏನ್ ಮಾಡಬಹುದಪ್ಪ ಅಂದ್ರ ಕಂಪ್ಯೂಟರ್ ಅಂತ ಕರಿಬಹುದು. ಈ ಹಾರ್ಡ್ವೇರ್ ಘಟಕಗಳು ಏನಾಗಿರ್ತಾವ ಅಂದ್ರ ಕಂಪ್ಯೂಟರ್ನ ಭೌತಿಕ ಭಾಗಗಳಾಗಿರ್ತವ. ಹಾರ್ಡ್ವೇರ್ ಏನಾಗಿರ್ತದಪ್ಪ ಅಂದ್ರ ಕಂಪ್ಯೂಟರ್ನ ಭೌತಿಕ ಭಾಗಗಳಾಗಿರ್ತದ. ಇವುಗಳನ್ನ ನಾವು ಟಚ್ ಮಾಡಬಹುದು. ಇಲ್ಲಿ ನೋಡ್ರಿ, ಆ ಹಾರ್ಡ್ವೇರ್ ಅಂದ್ರೆ ಯಾವ ಬರ್ತದಂದ್ರ ಸಿ ಪಿ ಯು ಬರ್ತದ, ಮೌಸ್ ಬರ್ತದ, ಕೀಬೋರ್ಡ್ ಬರ್ತದ, ನೆಕ್ಸ್ಟ್ ಪ್ರಿಂಟರ್ ಬರ್ತದ, ಈ ಮಾನಿಟರ್, ಇವೆಲ್ಲ ಏನದವಪ್ಪ ಅಂದ್ರ ಹಾರ್ಡ್ವೇರ್ ಆಗಿರ್ತಾವ. ಇನ್ನ ಸಾಫ್ಟ್ವೇರ್ ಅಂದ್ರ ಒಳಗಡೆ ಅಪ್ಲಿಕೇಶನ್ಸ್ ಏನಿರ್ತವಲ್ಲ, ಪ್ರೋಗ್ರಾಮ್ ಅಪ್ಲಿಕೇಶನ್ಸ್ ಏನಿರ್ತವಲ್ಲ, ಅವೆಲ್ಲವೂ ಏನಾಗ್ತಾವಪ್ಪ ಅಂದ್ರ ಸಾಫ್ಟ್ವೇರ್ ಆಗ್ತಾವ. ನೆಕ್ಸ್ಟ್ ಕ್ವಶನ್, ಮೂರನೇ ಪ್ರಶ್ನೆ, ಕಂಪ್ಯೂಟರ್ ವ್ಯವಸ್ಥೆಯ ಮೆದುಳು ಎಂದು ಯಾವ ಭಾಗಕ್ಕೆ ಕರೆಯುತ್ತಾರೆ? ನೋಡ್ರಿ, ಇದು ಮೋಸ್ಟ್ ರಿಪೀಟೆಡ್ ಕ್ವಶನ್ಸ್. ಪದೇ ಪದೇ ಏನಪ್ಪಾ ಅಂದ್ರ ಈ ಪ್ರಶ್ನೆ ಎಲ್ಲಾ ಎಕ್ಸಾಮ್ ಏನ್ ಮಾಡಿರ್ತಪ್ಪ ಅಂದ್ರ ಕೇಳ್ತಾನೆ. Which part of the computer system is called the brain ಅಂತ ಏನ್ ಮಾಡಿದ್ರೆ ಇಲ್ಲಿ ಪ್ರಶ್ನೆ ಕೇಳಿದಾರ. A option C P U, B option motherboard, C option monitoring, D option ಮೇಲಿನ ಯಾವುದೂ ಅಲ್ಲ. ನೋಡ್ರಿ, ಇಡೀ ಕಂಪ್ಯೂಟರ್ ವ್ಯವಸ್ಥೆಯಲ್ಲಿ ಏನಪ್ಪಾ ಅಂದ್ರ ಸಿ ಪಿ ಯು ಏನದಲ್ಲ ಅದನ್ನ ಏನಂತ ಕರಿತಾರಪ್ಪ ಅಂದ್ರ ಮೆದುಳಿನ ಮೆದುಳು ಅಂತ, ಅಂದ್ರ ಕಂಪ್ಯೂಟರ್ನ ಮೆದುಳು ಅಂತ ಕರೀತಾರೆ. ಅಂದ್ರ ಕಂಪ್ಯೂಟರ್ ಬ್ರೈನ್ ಯಾವ್ದಪ್ಪ ಅಂದ್ರ ಸಿ ಪಿ ಯು. ಇಲ್ಲಿ ಏನದಲ್ಲ.
ಈ ಡೈಗ್ರಾಮ್ ನೋಡ್ಬೇಕು ನೀವು. ಇದಕ್ಕೆ ಏನಂತಾರಪ್ಪ ಅಂದ್ರ ಸಿ ಪಿ ಯು ಅಂತ ಕರೀತಾರ. ಇದಕ್ಕೆ ಏನಂತ ಕರೀತಾರ? ಇದು ಸಿ ಪಿ ಯು ಅಂತ ಏನ್ ಮಾಡ್ತಾರಪ್ಪ ಅಂದ್ರ ಕರೀತಾರ. ಇದಕ್ಕೆ ಸಂಬಂಧಪಟ್ಟಂತ ನಾವು ವಿವರಣೆಯನ್ನು ನೋಡುವುದಾದ್ರ ಸಿ ಪಿ ಯು ವಿಸ್ತೃತ ರೂಪ ಇದನ್ನಂತೂ ಬಹಳ ಮೋಸ್ಟ್ ಇಂಪಾರ್ಟೆಂಟ್ ನೆನಪಿಟ್ಕೋಬೇಕು. ಯಾಕಂದ್ರೆ ಪದೇ ಪದೇ ಪರೀಕ್ಷೆ ಇಲ್ಲಿ ಇಲ್ಲಿ ನಾವು ಡಿಸ್ಕಸ್ ಮಾಡ್ತಿದ್ದಲ್ಲ ಎಲ್ಲಾ ವಿಷಯಗಳು ಏನಪ್ಪಾ ಅಂದ್ರ ಪರೀಕ್ಷೆಗೆ ಪದೇ ಪದೇ ಕೇಳಿರುವಂತ ವಿಷಯಗಳದಾವ ಮತ್ತೆ ಕೇಳ್ತಿರುವಂತ ವಿಷಯಗಳದಾವ. ಹಾಗಾಗಿ ಆ ದೃಷ್ಟಿಯಿಂದ ಏನಪ್ಪಾ ಅಂದ್ರ ನೀವು ನೆನಪಿಟ್ಕೋಬೇಕಾಗ್ತದ. ಸಿ ಪಿ ಯು ಇದರ ವಿಸ್ತೃತ ರೂಪ ಏನಪ್ಪಾ ಅಂದ್ರ ಸೆಂಟ್ರಲ್ ಪ್ರೊಸೆಸಿಂಗ್ ಯೂನಿಟ್ ಅಂತ. C P U full form ಏನಪ್ಪಾ ಅಂದ್ರ ಸೆಂಟ್ರಲ್ ಪ್ರೊಸೆಸಿಂಗ್ ಯೂನಿಟ್ ಅಂತ. ಇದಕ್ಕಿನ್ನ ಕನ್ನಡದಲ್ಲಿ ಏನಂತಾರಪ್ಪ ಅಂದ್ರ ಕೇಂದ್ರ ಸಂಸ್ಕರಕ ಘಟಕ. ನಿಮ್ಗೆ ಇಂಗ್ಲಿಷ್ ಒಳಗೂ ಕೊಟ್ರೆ ಅನುಕೂಲ ಅಲ್ಲಿ, ಕನ್ನಡದಾಗ ಕೊಟ್ರೆ ಅನುಕೂಲ ಅಲ್ಲ. ಅನ್ನೋ ದೃಷ್ಟಿಯಿಂದ ಏನಪ್ಪಾ ಅಂದ್ರ ನಿಮ್ಗೆ ಎರಡು ಇಲ್ಲಿ ಪದಗಳನ್ನ ಏನ್ ಮಾಡಿದ ಅಥವಾ ವಾಕ್ಯಗಳನ್ನ ಏನ್ ಮಾಡಿದಪ್ಪ ನಿಮ್ಗ ಬಳಸೋದು. ಆ ದೃಷ್ಟಿಯಿಂದ ಕಂಪ್ಯೂಟರ್ನ ಮೆದುಳು ಅಂತ ಏನ್ ಮಾಡ್ತೇವಪ್ಪ ಅಂದ್ರೆ ನಾವು ಕರಿತೀವಿ. ಏನ್ ಕರಿತೀವಿ? ಸಿ ಪಿ ಯು ಅನ್ನ ಏನ್ ಮಾಡ್ತೇವಪ್ಪ ಅಂದ್ರ ಕಂಪ್ಯೂಟರ್ ಬ್ರೈನ್ ಅಂತ ಕರಿತೀವಿ. ಅಷ್ಟೇ ಅಲ್ಲದೆ ಏನಪ್ಪಾ ಅಂದ್ರ ಆ ಕಂಪ್ಯೂಟರ್ನ ಇತರೆ ಭಾಗಗಳಲ್ಲಿ ಈ ಸಿ ಪಿ ಯು ಏನದಲ್ಲ ಕಂಪ್ಯೂಟರ್ನ ಇತರೆ ಎಲ್ಲಾ ಭಾಗಗಳ ಮೇಲೆ ಏನಪ್ಪಾ ಅಂದ್ರ ನಿಯಂತ್ರಣ ಮಾಡುತ್ತಾ, ಅದ್ರ ಜೊತೆಗೆ ಏನಪ್ಪಾ ಅಂದ್ರ ಎಲ್ಲಾ ಪ್ರೋಗ್ರಾಮ್ ಪ್ರೋಗ್ರಾಮ್ ಗಳನ್ನ ಏನ್ ಮಾಡ್ತದಪ್ಪ ಅಂದ್ರ ಮ್ಯಾನೇಜ್ ಮಾಡ್ತದ. ಆ ದೃಷ್ಟಿಯಿಂದ ಇದು ಏನಪ್ಪಾ ಅಂದ್ರ ಕಂಪ್ಯೂಟರ್ನ ನಿಯಂತ್ರಣ ಘಟಕ ಅಂತ ಏನ್ ಮಾಡ್ತಾರಪ್ಪ ಅಂದ್ರ ಕರೀತಾರ. ನೋಡ್ರಿ, ಸಿ ಪಿ ಯು ಏನಂತಾರ ಅಂದ್ರ ಕಂಪ್ಯೂಟರ್ನ ಮೆದುಳು ಅಂತ ಕರೀತಾರ. ನೆಕ್ಸ್ಟ್ ಏನಪ್ಪಾ ಅಂದ್ರ ಕಂಪ್ಯೂಟರ್ನ ನಿಯಂತ್ರಣ ಘಟಕ ಅಂತ ಏನ್ ಮಾಡ್ತಾರಪ್ಪ ಅಂದ್ರೆ ಇದಕ್ಕ ಕರೀತಾರ. ನೆಕ್ಸ್ಟ್ ಏನಪ್ಪಾ ಅಂದ್ರ ಯು ಪಿ ಎಸ್ ಅನ್ನ ಏನ್ ಮಾಡ್ತಾರಪ್ಪ ಅಂದ್ರ ಕಂಪ್ಯೂಟರ್ ರಕ್ಷಾ ಕವಚ ಅಂತ ಕರೀತಾರ. ಕಂಪ್ಯೂಟರ್ ಮೆದುಳು ಯಾವ್ದಂದ್ರ ಸಿ ಪಿ ಯು. ಕಂಪ್ಯೂಟರ್ನ ರಕ್ಷಾ ಕವಚ ಅಂದ್ರೆ ಯಾವ್ದಪ್ಪ ಅಂದ್ರ ಯು ಪಿ ಎಸ್ ಅನ್ನೋದು ಏನಪ್ಪಾ ಅಂದ್ರ ಕಂಪ್ಯೂಟರ್ನ ರಕ್ಷಾ ಕವಚ ಆಗಿದೆ. ಇನ್ನ ಸಿ ಪಿ ಯು ಏನೇನ್ ಒಳಗೊಂಡಿರ್ತದ, ಇದು ಮೋಸ್ಟ್ ಇಂಪಾರ್ಟೆಂಟ್. ಇದನ್ನ ಏನ್ ಮಾಡಿದ್ರಪ್ಪ ಅಂದ್ರ ಆ ಎರಡ್ ಸಾವಿರದ ಹದಿನೈದರೊಳಗೆ, ಎಷ್ಟೊಳಗ ಎರಡ್ ಸಾವಿರದ ಹದಿನೈದರೊಳಗೆ ಏನಪ್ಪಾ ಅಂದ್ರ ಕೆ ಪಿ ಎಸ್ ಸಿ ಅನ್ಸುವಂತ ನಾನ್ ಟೆಕ್ನಿಕಲ್ ಪೋಸ್ಟ್ ಏನಪ್ಪಾ ಅಂದ್ರ ಇದನ್ನ ಕೇಳಿದ್ರು. ಸಿ ಪಿ ಯು ಏನನ್ನು ಒಳಗೊಂಡಿರ್ತದ ಅಂತ ಏನ್ ಮಾಡಿದಪ್ಪ ಅಂದ್ರೆ ಈ ಪ್ರಶ್ನೆಯನ್ನ ಕೇಳಿದ್ರು. ಹಂಗಂದ್ರ ಸಿ ಪಿ ಯು ಏನೇನ್ ಒಳಗೊಂಡಿರ್ತದ ಈ ಡಯಾಗ್ರಾಮ್ ನೋಡ್ರಿ. ಈ ಡಯಾಗ್ರಾಮ್ ನೋಡಿದ್ರ ನಿಮ್ಗೆ ಏನಪ್ಪಾ ಅಂದ್ರ ಗೊತ್ತಾಗ್ತದ. ಸಿ ಪಿ ಯು ಒಳಗ ಕಂಟ್ರೋಲ್ ಯೂನಿಟ್ ಇರ್ತದ, ನೆಕ್ಸ್ಟ್ ಅರ್ಥಮೆಟಿಕ್ ಲಾಜಿಕ್ ಯೂನಿಟ್ ಇರ್ತದ. ಇದ್ರ ಫುಲ್ ಫಾರ್ಮ್ ಏನ್ ಮಾಡಿದ್ರಪ್ಪ ಅಂದ್ರೆ ನಾವು ಪರೀಕ್ಷೆ ಎ ಎಲ್ ಯು ಇದರ ವಿಸ್ತೃತ ರೂಪ ಅಂತ ಏನ್ ಮಾಡಿದ್ರಪ್ಪ ಅಂದ್ರ ಆತ ಕೇಳಿದನ. ನೀವು ನೆನಪಿಟ್ಕೋಬೇಕು, ಅರ್ಥಮೆಟಿಕ್ ಲಾಜಿಕ್ ಯೂನಿಟ್ ಅನ್ನೋದು ಏನಪ್ಪಾ ಅಂದ್ರ ಅದರ ಫುಲ್ ಫಾರ್ಮ್ ಆಗ್ಯದ. ನೆಕ್ಸ್ಟ್ ಮೆಮರಿ ಯೂನಿಟ್ ಬರ್ತದ, ಏನ್ ಬರ್ತದ? ಮೆಮರಿ ಯೂನಿಟ್ ಬರ್ತದ. ನೆಕ್ಸ್ಟ್ ಔಟ್ಪುಟ್ ಯೂನಿಟ್ ಮತ್ತು ಇನ್ಪುಟ್, ಈ ಐದು ಸಾಧನಗಳು ಏನಪ್ಪಾ ಅಂದ್ರ ಸಿ ಪಿ ಯು ಅನ್ನ ಒಳಗೊಂಡಿರ್ತದ. ಯಾವುದು? Control unit, arithmetic logic unit, memory unit, input, next output unit ಗಳನ್ನ ಏನ್ ಮಾಡಿರ್ತದ ಅದು ಒಳಗೊಂಡಿರ್ತದ. ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ, ಹಾರ್ಡ್ವೇರ್ ಮತ್ತು ಸಾಫ್ಟ್ವೇರ್ ಗಳಲ್ಲಿರುವ ದೋಷವನ್ನು ಪತ್ತೆ ಹಚ್ಚಲು ಬಳಕೆ ಮಾಡುವ ಭಾಷೆ ಯಾವುದು? Which language is used to detect fault in hardware and software? A option error, B option bug, C option crash, D option virus.
ನೋಡ್ರಿ, ಹಾರ್ಡ್ವೇರ್ ಮತ್ತು ಸಾಫ್ಟ್ವೇರ್ ನಲ್ಲಿರುವ ದೋಷಗಳನ್ನು ನಾವು ಪತ್ತೆ ಹಚ್ಚುವುದಕ್ಕಾಗಿ ಕಂಪ್ಯೂಟರ್ ನಲ್ಲಿ ಬಳಸುತ್ತಿರುವಂತಹ ಭಾಷೆ ಯಾವ್ದಪ್ಪ ಅಂದ್ರ ಬಗ್. ಕೆಲವೊಬ್ರು ಏನ್ ಮಾಡ್ಬಿಡ್ತಾರಪ್ಪ ಅಂದ್ರೆ ಎರರ್ ಅಂತ ಹಾಕ್ತಾರೆ, ಎರರ್ ಅಲ್ಲ, ಇದಕ್ಕೆ ಸರಿಯಾದ ಉತ್ತರ ಏನಪ್ಪಾ ಅಂದ್ರ ಬಗ್ ಹಾಕ್ತದ. ನೆಕ್ಸ್ಟ್ ಇಲ್ಲೇ ಅದಲ್ಲ, ಇದು ಈ ಕಂಪ್ಯೂಟರ್ ಒಳಗ ಹಾರ್ಡ್ವೇರ್ ಒಳಗ ಮತ್ತು ಸಾಫ್ಟ್ವೇರ್ ಒಳಗ ಈ ಬಗ್ ಬಂದ್ ಕುಂದ್ರದ್ರಿಂದ ಏನಾಗ್ತದಪ್ಪ ಅಂದ್ರ ಕಂಪ್ಯೂಟರ್ ಏನಾಗ್ತದಂದ್ರ ಸ್ಲೋ ಆಗಿ ಕೆಲಸ ಮಾಡ್ತವ. ಏನಾಗ್ತವ? ಸ್ಲೋ ಆಗಿ ಕೆಲಸ ಮಾಡ್ತವ. ಮತ್ತೆ ಪ್ರೋಗ್ರಾಮ್ ಅಲ್ಲಿ ಏನಪ್ಪಾ ಅಂದ್ರ ಸರಿಯಾಗಿ ವರ್ಕ್ ಮಾಡಲ್ಲ. ಒಂದ್ ರೀತಿ ಹೆಂಗಾಗ್ತದಪ್ಪ ಅಂದ್ರ ಕಂಪ್ಯೂಟರ್ ಕ್ರಾಶ್ ತರ ಏನಪ್ಪಾ ಅಂದ್ರ ವರ್ಕ್ ಅನ್ನ ಮಾಡ್ತದ. ಈ ಇಮೇಜ್ ನೋಡ್ರಿ, ನಿಮ್ಗೆ ಏನಾಗ್ತದ ಅಂದ್ರ ಇದು ಅರ್ಥ ಆಗ್ತದ. ನೆಕ್ಸ್ಟ್ ಆರನೇ ಪ್ರಶ್ನೆ, ಕೋರಲ್ ಡ್ರಾ ಪ್ರೋಗ್ರಾಮ್ ಅನ್ನು ಸಾಮಾನ್ಯವಾಗಿ ಡ್ಯಾಶ್ ಬರೆಯುವುದಕ್ಕೆ ಬಳಸಲಾಗುತ್ತದೆ. ಎ ಆಪ್ಷನ್ ನ್ಯೂ ಅಪ್ಲಿಕೇಶನ್ ತಯಾರಿಸಲು, ಬಿ ಆಪ್ಷನ್ ಚಿತ್ರವನ್ನು ಬರೆಯಲು ಬಳಕೆ, ಸಿ ಆಪ್ಷನ್ ಹಾರ್ಡ್ವೇರ್ ಪ್ರೋಗ್ರಾಮ್ ಆಗಿದೆ, ಡಿ ಆಪ್ಷನ್ ವರ್ಡ್ ಪ್ರೊಸೆಸರ್ ಆಗಿದೆ. ನೋಡ್ರಿ, ಇಲ್ಲಿ ಕೋರಲ್ ಡ್ರಾ ಪ್ರೋಗ್ರಾಮ್ ಅನ್ನು ಯಾವುದಕ್ಕೆ ಬಳಕೆ ಮಾಡ್ತಾರಪ್ಪ ಅಂದ್ರ ಸಾಮಾನ್ಯವಾಗಿ ಚಿತ್ರ ಬರೆಯಲು ಇದನ್ನ ಬಳಕೆ ಮಾಡ್ತಾರೆ. ಇಲ್ಲಿ ಅಜ್ಜ ಅಜ್ಜ ಕುಂತಾರ ನೋಡ್ರಿ, ಇವ್ರ ಚಿತ್ರ ಬರೀದ್ ನಿಮ್ಗೆ ಕಾಣ್ತದ. ಇದ್ರ ಇದ್ರ ಮೇಲೆ ನೀವು ನೆನಪಿಟ್ಕೊಂಡ್ಬಿಡ್ಬೇಕು. ಕೋರಲ್ ಡ್ರಾ ಎದಕ್ಕೆ ಉಪಯೋಗ ಮಾಡ್ತಾರಪ್ಪ ಅಂದ್ರ ಚಿತ್ರವನ್ನ ಡಿಸೈನ್ ಮಾಡಲು ಏನಪ್ಪ ಅಂದ್ರ ಅದನ್ನ ಬಳಕೆ ಮಾಡ್ತಾರ. ಕೋರಲ್ ಡ್ರಾ ಅಪ್ಲಿಕೇಶನ್ ಏನಪ್ಪಾ ಅಂದ್ರೆ ಇಲ್ಲ ಇದು ಇದೇ ಏನಪ್ಪಾ ಅಂದ್ರ ಚಿತ್ರ ತೆಗೆಯೋದಕ್ಕೆ ಏನ್ ಮಾಡ್ತಾರಪ್ಪ ಅಂದ್ರೆ ಅದನ್ನ ಬಳಕೆ ಮಾಡ್ತಾರೆ. ಇನ್ನ ಸಾಮಾನ್ಯವಾಗಿ ಕಂಪ್ಯೂಟರ್ ಏನಪ್ಪಾ ಅಂದ್ರ ಹಾರ್ಡ್ವೇರ್ ಮತ್ತು ಸಾಫ್ಟ್ವೇರ್ ಬರ್ತಾವ ಅನ್ನೋದು ಆಲ್ರೆಡಿ ನಿಮ್ಗೆ ಹೇಳಿದೀನಿ. ಈ ಹಾರ್ಡ್ವೇರ್ ಗಳನ್ನ ನಾವು ಏನ್ ಮಾಡ್ಬೋದಪ್ಪ ಅಂದ್ರ ಮಾನವನ ದೇಹಕ್ಕೆ ಹೋಲಿಸಬಹುದು. ಹಾರ್ಡ್ವೇರ್ ಯಾವ್ದಕ್ಕೆ ಹೋಲಿಸಬಹುದಪ್ಪ ಅಂದ್ರೆ ನಾವು ಮಾನವನ ದೇಹಕ್ಕೆ ಹೋಲಿಸಬಹುದು. ನೆಕ್ಸ್ಟ್ ಈ ಸಾಫ್ಟ್ವೇರ್ ಏನಪ್ಪಾ ಅಂದ್ರ ಮಾನವನ ಬುದ್ಧಿಶಕ್ತಿ ಇದ್ದಂಗ. ಸಾಫ್ಟ್ವೇರ್ ಅನ್ನೋದು ಯಾವ ರೀತಿ ಕೆಲಸ ಮಾಡ್ತದಪ್ಪ ಅಂದ್ರ ಅದು ಮಾನವನ ಬುದ್ಧಿಶಕ್ತಿ ತರ ಅದು ಏನ್ ಮಾಡ್ತದಂದ್ರ ಕೆಲಸ ಮಾಡ್ತದೆ. ಇನ್ನ ಕೋರಲ್ ಡ್ರಾ ಬಗ್ಗೆ ನಾವು ತಿಳಿಯೋದಾದ್ರ ಇದೊಂದು ಅಪ್ಲಿಕೇಶನ್ ಸಾಫ್ಟ್ವೇರ್ ಆಗಿದೆ. ಇದು ಏನಾಗಿದೆ? ಇದೊಂದು ಅಪ್ಲಿಕೇಶನ್ ಸಾಫ್ಟ್ವೇರ್ ಆಗಿದೆ. ಇದನ್ನ ಏನ್ ಮಾಡ್ತೀವಿ ಅಂದ್ರೆ ನಾವು ಸಾಮಾನ್ಯವಾಗಿ ಆ ಡಿಸೈನ್ ಕಂಪ್ನಿ, ಗ್ರಾಫಿಕ್ಸ್ ಕಂಪ್ನಿಗಳು ಏನ್ ಮಾಡ್ತಾವಪ್ಪ ಅಂದ್ರೆ ಇದನ್ನ ಚಿತ್ರವನ್ನು ಬರೆಯಲು ಏನ್ ಮಾಡ್ತಾವಪ್ಪ ಅಂದ್ರ ಉಪಯೋಗಿಸ್ತವೆ. ಇನ್ನು ಅಪ್ಲಿಕೇಶನ್ ಸಾಫ್ಟ್ವೇರ್ ಅಂದ್ರೆ ಏನು? ಇದು ಇಂಪಾರ್ಟೆಂಟ್. ಅಪ್ಲಿಕೇಶನ್ ಸಾಫ್ಟ್ವೇರ್ ಅಂದ್ರೆ ಏನಪ್ಪಾ ಅಂದ್ರ ಯಾವ್ದಾರ ಒಂದು ಕಾರ್ಯವನ್ನು ಮಾಡೋದಕ್ಕ ಒಂದು ನಿಗದಿತವಾದ ಕೆಲಸಗಳನ್ನು ಮಾಡೋದಕ್ಕಾಗಿ ವಿಶೇಷವಾಗಿ ತಯಾರಿಸಿದಂತ ಅಪ್ಲಿಕೇಶನ್ಗೆ ನಾವು ಏನಂತ ಅಂದ್ರ ಅಪ್ಲಿಕೇಶನ್ ಸಾಫ್ಟ್ವೇರ್ ಅಂತ ಕರಿತೀವಿ. ನೋಡ್ರಿ, ಈ ಚಿತ್ರ ಬರೆಯುವುದಕ್ಕೆ ಏನಪ್ಪಾ ಅಂದ್ರ ಕೋರಲ್ ಡ್ರಾನ ಬಳಸಿದ. ಅದೇ ರೀತಿಯ ಫೋಟೋ ಎಡಿಟಿಂಗ್, ಯಾವುದಕ್ಕೆ ಫೋಟೋ ಎಡಿಟಿಂಗ್ ಏನಪ್ಪಾ ಅಂದ್ರ ಅಡೋಬ್ ಫೋಟೋಶಾಪ್ ಅದ. ಫೋಟೋ ಎಡಿಟಿಂಗ್ ಏನಪ್ಪಾ ಅಂದ್ರ ಅಡೋಬ್ ಫೋಟೋಶಾಪ್ ಅದ. ನೆಕ್ಸ್ಟ್ ಡಾಕ್ಯುಮೆಂಟ್ ರೆಡಿ ಮಾಡೋದಕ್ಕೆ ಏನಪ್ಪಾ ಅಂದ್ರ ವರ್ಡ್ ಅದ. ಡಾಕ್ಯುಮೆಂಟ್ ರೆಡಿ ಮಾಡೋದಕ್ಕೆ ಏನಪ್ಪಾ ಅಂದ್ರ M S PowerPoint, M S Word, M S Excel ಈ ರೀತಿಯಾಗಿ ಏನಪ್ಪಾ ಅಂದ್ರ ಬರ್ತಾವ. ಇವೆಲ್ಲವೂ ಏನಪ್ಪಾ ಅಂದ್ರ ಅಪ್ಲಿಕೇಶನ್ ಸಾಫ್ಟ್ವೇರ್ ಆಗ್ಯಾವ.
ಯಾವ್ಯಾವು ಅಪ್ಲಿಕೇಶನ್ ಸಾಫ್ಟ್ವೇರ್. ಅಂದ್ರೆ ನಮ್ಗೆ ಎಕ್ಸಾಮ್ ಹೆಂಗೆ ಕೇಳ್ತಾನಪ್ಪ ಅಂದ್ರ ನಿಮ್ಗೆ ಅಡೋಬ್ ರೀಡರ್ ಅಂತ ಕೊಟ್ಟಿಗೆಶಿ ಇಲ್ಲೇನ್ ಕೋರಲ್ ಡ್ರಾ ಯಾವ್ದು ಬಳಕೆ ಮಾಡ್ತಾರೆ ಅಂತ ತಿಳಿದ್ರಲ್ಲ, ಅದೇ ರೀತಿ ನಿಮ್ಗೆ ಏನ್ ಮಾಡ್ತಾನೆ ಅಂದ್ರೆ ಇಲ್ಲಿ ಪ್ರಶ್ನೆಯನ್ನ ಕೇಳ್ತಾ ಇರ್ತಾನ. ಹಾಗಾಗಿ ನೀವು ಏನ್ ಮಾಡಿದ್ರ ನೆನಪಿಟ್ಕೊಳ್ರಿ. ನೆಕ್ಸ್ಟ್ ಮೋಸ್ಟ್ ರಿಪೀಟೆಡ್ ಕ್ವಶನ್, ಪ್ರತಿ ಸತಿ ಏನಪ್ಪಾ ಅಂದ್ರೆ ಇದನ್ನ ಎಕ್ಸಾಮ್ ಕಂಪ್ಯೂಟರ್ ಎಕ್ಸಾಮ್ ಮಾಡೋದು ಅಂದ್ರೆ you are L ಏನ್ ಮಾಡ್ತಾನಪ್ಪ ಅಂದ್ರೆ ಅಲ್ಲಿ ಕೇಳೇ ಕೇಳ್ತಾನ. You are L ವಿಸ್ತೃತ ರೂಪವೇನು? What is the full form of the U R L? A option universal research list, B option universal resource list, C option uniform research list, D option uniform resource locator. ನೋಡ್ರಿ, you are L ವಿಸ್ತೃತ ರೂಪವನ್ನು ನೋಡಿದಾಗ ಡಿ ಆಪ್ಷನ್ ಏನಿದೆಲ್ಲ ಇದು ರೈಟ್ ಆನ್ಸರ್ ಆಗ್ತದೆ. ಯು ಅಂದ್ರ ಯೂನಿಫಾರ್ಮ್, ಆರ್ ಅಂದ್ರ ರಿಸೋರ್ಸ್, ಎಲ್ ಅಂದ್ರ ಲೊಕೇಟರ್ ಅಂತ ಏನಪ್ಪಾ ಅಂದ್ರ ಅರ್ಥ ಕೊಡ್ತದ. ಇಲ್ಲೇ ಕೊಟ್ಟಿದ್ದಾನ ಯೂನಿಫಾರ್ಮ್ ರಿಸೋರ್ಸ್ ಲೊಕೇಟರ್ ಅನ್ನೋದು ಏನಪ್ಪಾ ಅಂದ್ರ you are L ನ ಫುಲ್ ಫಾರ್ಮ್ ಆಗಿದೆ. ನಾವು you are L ಅನ್ನು ಎಲ್ಲಿ ಬಳಸ್ತೀವಪ್ಪ ಅಂದ್ರ ಸಾಮಾನ್ಯವಾಗಿ ಅಂತರ್ಜಾಲದಲ್ಲಿ ಏನಾದ್ರೂ ಹುಡುಕ್ಬೇಕಾಗಿತ್ತಂದ್ರ ಅಂತರ್ಜಾಲ ಏನಪ್ಪಾ ಅಂದ್ರ ಅದು ವಿಳಾಸವನ್ನು ಲಿಂಕ್ ಮಾಡಿರ್ತದ. ಅದು ವಿಳಾಸವನ್ನು ಏನ್ ಮಾಡಿರ್ತದ? ಲಿಂಕ್ ಮಾಡಿರ್ತದ. ಈ you are L ಅನ್ನು ಯಾರು ಕಂಡುಹಿಡಿದ್ರಪ್ಪ ಅಂದ್ರ ಸಾವಿರದ ಒಂಬೈನೂರ ತೊಂಬತ್ನಾಲ್ಕು, ಎಷ್ಟರೊಳಗ ಸಾವಿರದ ಒಂಬೈನೂರ ತೊಂಬತ್ನಾಲ್ಕು ಅಥವಾ ಹತ್ತೊಂಬತ್ ನೂರ ತೊಂಬತ್ನಾಲ್ಕು ಒಳಗೆ ಏನಪ್ಪಾ ಅಂದ್ರ ಟಿಮ್ ಬರ್ನರ್ಸ್ ಲೀ ಅನ್ನೋರು ಏನ್ ಮಾಡಿದ್ರಪ್ಪ ಅಂದ್ರ ಈ you are L ಏನಪ್ಪಾ ಅಂದ್ರ ಕಂಡುಹಿಡಿದ್ರು. ಟಿಮ್ ಬರ್ನರ್ಸ್ ಲೀ ಮತ್ತು ಅವರ ಗ್ರೂಪ್ ನಲ್ಲಿರುವ ಇಂಜಿನಿಯರ್ಸ್ ಗಳ ಎಲ್ಲಾ ಸೇರಿ ಏನ್ ಮಾಡಿದ್ರು ಅಂದ್ರ ಈ you are L ಏನಪ್ಪಾ ಅಂದ್ರ ಕಂಡುಹಿಡಿದ್ರು. ಇದರಿಂದ ಏನಾಯ್ತಪ್ಪ ಅಂದ್ರ ಇಂಟರ್ನೆಟ್ ಜಗತ್ತೇ ಏನಪ್ಪಾ ಅಂದ್ರ ಬದಲಾಯ್ತು. ಯಾಕೆ ಬದಲಾಯ್ತಪ್ಪ ಅಂದ್ರ ನಾವು ಅಂತರ್ಜಾಲಕ್ಕೆ ಸರ್ಚ್ ಮಾಡ್ಬೇಕಾಗಿತ್ತಂದ್ರ ಮೊದಲು ಏನ್ ಮಾಡ್ಬೇಕಂದ್ರ you are L ನಾವು ಭೇಟಿ ನೀಡಬೇಕಾಗ್ತದ. ಆ ದೃಷ್ಟಿಯಿಂದ ಏನಪ್ಪಾ ಅಂದ್ರ you are L ಏನಪ್ಪಾ ಅಂದ್ರ ಬಹಳ ಇಂಪಾರ್ಟೆಂಟ್ ಆಗ್ತದೆ. ಯಾವ್ದಾದ್ರು ಅಂತರ್ಜಾಲಕ್ಕೆ ವಿಳಾಸಕ್ಕೆ ಹೋದ್ರು ನೀವು ಮೊದಲಲ್ಲಿ ಏನ್ ಮಾಡ್ಬೇಕಾಗ್ತದಪ್ಪ ಅಂದ್ರ you are L ಕಾಣ್ಬೇಕಾಗ್ತದ. Next you are L ಎನ್ನುವುದು ಏನಪ್ಪಾ ಅಂದ್ರ ಇಂಟರ್ನೆಟ್ ಡಾಟಾವನ್ನು ಬ್ರೌಸ್ ಮಾಡಲು ಬಳಸಲಾಗುವಂತ ಒಂದು ಅಕ್ಷರವಾಗಿದೆ. You are L ಅನ್ನೋದು ಏನಪ್ಪಾ ಅಂದ್ರ ಇಂಟರ್ನೆಟ್ ಡೇಟಾವನ್ನು ಏನಪ್ಪಾ ಅಂದ್ರ ಬ್ರೌಸ್ ಮಾಡುವಾಗ ಏನಪ್ಪಾ ಅಂದ್ರ ಬಳಸಲಾಗುವ ಅಕ್ಷರಗಳ ಏನಪ್ಪಾ ಅಂದ್ರ ಅದು ವಿಳಾಸವಾಗ್ಯದ. ಇನ್ನ you are L ಏನೇನ್ ಒಳಗೊಂಡಿರ್ತದ? ಇದು ಎಚ್ ಟಿ ಟಿ ಪಿ ಅಂತ ಒಳಗೊಂಡಿರ್ತದ, ಡಬ್ಲ್ಯೂ ಡಬ್ಲ್ಯೂ ಅಂತ ಒಳಗೊಂಡಿರ್ತದ. ನೆಕ್ಸ್ಟ್ ಇದು ಏನಪ್ಪಾ ಅಂದ್ರೆ ಡೊಮೇನ್, ನಾವು ಯಾವ ಬೇಕಾದ್ರೂ ನಾವು ಯಾವ ಯಾವ ಸಂಸ್ಥೆಗಳನ್ನ ಇಟ್ಕೊಂಡಿರ್ತೋ ಅದು ಆಗಿರ್ತದ. ನೆಕ್ಸ್ಟ್ ಕಮ್ ಅಂತ ಏನಪ್ಪಾ ಅಂದ್ರ ಕಮರ್ಷಿಯಲ್ ಕಂಪನಿಗಳು ಏನಿರ್ತಾವಲ್ಲ ಅವೆಲ್ಲವೂ ಏನ್ ಮಾಡಿರ್ತಾವಪ್ಪ ಅಂದ್ರ ಕಮ್ ಅಂತ. ಇದನ್ನೆಲ್ಲ ಮುಂದ ಆ ಶೈಕ್ಷಣಿಕ ಸಂಸ್ಥೆಗಳಿಗೆ ಏನ್ ಬರ್ತಾವ, ಕಮರ್ಷಿಯಲ್ ಸಂಸ್ಥೆಗಳು ಏನ್ ಬರ್ತಾವ, ಇವೆಲ್ಲವೂ ಏನ್ ಮಾಡೋದು ಅಂದ್ರೆ ನಾವು ಅಧ್ಯಯನ ಮಾಡೋಣ. ಈಗ ಎಚ್ ಟಿ ಟಿ ಪಿ ಬಗ್ಗೆ ನಾವು ತಿಳ್ಕೊಂಡು ಈ H T P full form ಏನ್ ಕೇಳಿದಪ್ಪ ಅಂದ್ರ ಹಾಸ್ಟೆಲ್ ವಾರ್ಡನ್ ಕೇಳಿದೆ. ಇದು ಈ ಪ್ರಶ್ನೆ ಏನ್ ಕೇಳಿದಪ್ಪ ಅಂದ್ರ ಹಾಸ್ಟೆಲ್ ವಾರ್ಡನ್ ಕೇಳಿದ. ಏನ್ ಕೇಳಿದಪ್ಪ ಅಂದ್ರ ಎಚ್ ಟಿ ಟಿ ಪಿ ವಿಸ್ತೃತ ರೂಪ ಏನಂತ ಏನ್ ಬಂತ ಕೇಳಿದ.
ಅದು ಅದು ವಿಸ್ತೃತ ರೂಪ ನೋಡಿ ಇಲ್ಲಿ ಕೊಟ್ಟಿದ್ದಾನ. ಹೈಪರ್ ಟೆಕ್ಸ್ಟ್ ಟ್ರಾನ್ಸ್ಫರ್ ಪ್ರೋಟೋಕಾಲ್ ಅನ್ನೋದು ಏನಪ್ಪಾ ಅಂದ್ರ ಎಚ್ ಟಿ ಟಿ ಪಿ ಯ ವಿಸ್ತೃತ ರೂಪವಾಗ್ಯದ. ಇದು ಏನಪ್ಪಾ ಅಂದ್ರ U R L U R L ಏನಪ್ಪಾ ಅಂದ್ರೆ ಒಂದು ಪ್ರೋಟೋಕಾಲ್ ತರ ಏನಪ್ಪಾ ಅಂದ್ರ ಕೆಲಸ ಮಾಡ್ತದೆ. ಇನ್ನ ಡಬ್ಲ್ಯೂ ಡಬ್ಲ್ಯೂ ಅನ್ನೋದು ಏನಪ್ಪಾ ಅಂದ್ರ ಸಬ್ ಡೊಮೇನ್. ಇದು ಏನದು ಸಬ್ ಡೊಮೇನ್ ಆಗಿದೆ. ಇದು ಗೂಗಲ್ ಅನ್ನೋದು ಏನಪ್ಪಾ ಅಂದ್ರ ಮೇನ್ ಡೊಮೇನ್ ಆಗಿದೆ. ಇದೇನಿದು ಮೇನ್ ಡೊಮೇನ್ ಆಗಿದೆ. ಈ ಡೊಮೇನ್ ಏನಿರ್ತದಪ್ಪ ಅಂದ್ರ ನಾವು ಯಾವ್ದಾದ್ರು ಒಂದು ಸಂಸ್ಥೆ ಸ್ಥಾಪಿಸಿ ನಾವು ವೆಬ್ ವೆಬ್ ಪೇಜ್ ಅನ್ನ ಕ್ರಿಯೇಟ್ ಮಾಡಿದ್ವಿ ಅಂದ್ರ ಅದ್ರ ಹೆಸರನ್ನ ಏನಪ್ಪಾ ಅಂದ್ರ ಮೇನ್ ಡೊಮೇನ್ ಒಳಗೆ ಏನಪ್ಪಾ ಅಂದ್ರ ಇಟ್ಕೊಂಡಿರ್ತಾರೆ. ಈ ಫಾರ್ ಎಕ್ಸಾಂಪಲ್ ನಮ್ದು J S S Spardha career academy ಅಂತ ಅದು ಏನ ನಮ್ದು J S S Spardha career academy ಅನ್ನೋದು ಏನಪ್ಪಾ ಅಂದ್ರ ಅದು. ಇದು ಏನಪ್ಪಾ ಅಂದ್ರ ಮೇನ್ ಡೊಮೇನ್ ಆಗ್ತದ. ಯಾವುದೇ ಸಂಸ್ಥೆ ಇಲ್ಲಿ ಗೂಗಲ್ ಕೊಟ್ಟಿರ್ತಾರೆ, ಗೂಗಲ್ ಅದ. ಒಂದ್ ವೇಳೆ ನಾವು ವೆಬ್ ಕ್ರಿಯೇಟ್ ನಮ್ದೇ ಆದ ಒಂದು you are L ನಾವು ಕ್ರಿಯೇಟ್ ಮಾಡ್ಕೊಂಡು ಅಂದ್ರ, ನಮ್ದೇ ಆದ ಒಂದು ಸ್ವಂತ ವೆಬ್ ಪೇಜ್ ಅನ್ನ ಕ್ರಿಯೇಟ್ ಮಾಡ್ಕೊಂಡು ಅಂದ್ರ ಅವಾಗ ಡೊಮೇನ್ ಏನಾಗ್ತದಪ್ಪ ಅಂದ್ರ ಈ ಹೆಸರು ಬರ್ತದ. ಇನ್ನ ಕಮ್ ಅಂದ್ರೆ ಏನಪ್ಪಾ ಅಂದ್ರ ಟಾಪ್ ಲೆವೆಲ್ ಡೊಮೇನ್ ಅಂತ ಬರ್ತದ. ಇದು ಟಿ ಎಲ್ ಡಿ ಅಂತಾರೆ. ಇದಕ್ಕೆ ಏನಂತಾರ ಟಿ ಎಲ್ ಡಿ. ಇದನ್ನು ನೆನಪಿಟ್ಕೋಬೇಕು. ವಿಸ್ತೃತ ರೂಪ ಏನ್ ಮಾಡ್ತಾರಪ್ಪ ನಮ್ಗ ಕೇಳ್ತಿರ್ತಾನ. ಟಿ ಎಲ್ ಡಿ ಅಂದ್ರೆ ಏನಪ್ಪಾ ಅಂದ್ರ ಟಾಪ್ ಲೆವೆಲ್ ಡೊಮೇನ್ ಅಂತ ಅರ್ಥ ಕೊಡ್ತದ. ನೆಕ್ಸ್ಟ್ ಪ್ರಶ್ನೆ ನೋಡ್ರಿ, ಆ ಬಾಳ ಈಜಿ ಅದ, ಎಲ್ಲರೂ ಆನ್ಸರ್ ಮಾಡುವಂತ ಪ್ರಶ್ನೆ ಅದ. ಒಮ್ಮೆ ಇವೇ ಏನಾಗ್ತಾವಪ್ಪ ಅಂದ್ರ ತಪ್ಪಾಗುವಂತ ಸಂಭವನೂ ಸಹ ಏನಪ್ಪಾ ಅಂದ್ರ ಇರ್ತದ. ನೋಡ್ರಿ, ಒಂದು ಕಡೆಯಿಂದ ಇನ್ನೊಂದು ಕಡೆ ಒಯ್ಯಬಲ್ಲ ಮತ್ತು ಪ್ರಯಾಣ ಮಾಡುವಾಗ ಬಳಸುವಂತ ಕಂಪ್ಯೂಟರ್ ಯಾವುದು? A option super computer, B option mini computer, C option projector, D option laptop. Answer ಅಂತೂ ಆಲ್ಮೋಸ್ಟ್ ಆಲ್ ಗೊತ್ತಿರ್ತದ. ನೇರವಾಗಿ ಏನ್ ಮಾಡ್ಬಿಡ್ತೀನಪ್ಪ ಅಂದ್ರ ಆನ್ಸರ್ ಅನ್ನ ಹೇಳ್ತೀನಿ ನೋಡ್ರಿ. ನಾವು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಒಯ್ಯಬಲ್ಲ ಒಯ್ಯುವಾಗ ಮತ್ತು ಪ್ರಯಾಣ ಮಾಡುವಾಗ ಸಾಮಾನ್ಯವಾಗಿ ಬಳಸುವಂತ ಕಂಪ್ಯೂಟರ್ ಯಾವ್ದಪ್ಪ ಅಂದ್ರ ಲ್ಯಾಪ್ಟಾಪ್. ಲ್ಯಾಪ್ಟಾಪ್ ಅಂದ್ರೆ ಎಲ್ಲಿ ಬೇಕಾದ್ರೆ ನೀವು ಬ್ಯಾಗ್ನಾಗ ಏನ್ ಮಾಡ್ಬೋದಪ್ಪ ಅಂದ್ರ ಹಾಕೊಂಡು ಹೋಗ್ಬೋದು. ಇನ್ನ ಸೂಪರ್ ಕಂಪ್ಯೂಟರ್ ಅನ್ನೋದು ಏನಪ್ಪಾ ಅಂದ್ರ ಅವು ದೊಡ್ಡ ಪ್ರಮಾಣದಲ್ಲಿ ಇರ್ತಾವ. ಸೂಪರ್ ಕಂಪ್ಯೂಟರ್ ಏನಪ್ಪಾ ಅಂದ್ರ ದೊಡ್ಡ ಪ್ರಮಾಣದಲ್ಲಿ ಇರ್ತಾವ. ಇವುಗಳನ್ನ ಏನ್ ಮಾಡ್ತಾರಪ್ಪ ಅಂದ್ರ ರಕ್ಷಣಾ ಕ್ಷೇತ್ರದಲ್ಲಿ, ಯಾವ ಕ್ಷೇತ್ರದಲ್ಲಿ ಬಳಕೆ ಮಾಡ್ತಾರ? ರಕ್ಷಣಾ ಕ್ಷೇತ್ರದಲ್ಲಿ, ಹವಾಮಾನ ಕ್ಷೇತ್ರದಲ್ಲಿ, ಹವಾಮಾನ ವರದಿಯ ಮಾಡೋದಕ್ಕೆ ಏನ್ ಮಾಡ್ತಾರಪ್ಪ ಅಂದ್ರ ಸೂಪರ್ ಕಂಪ್ಯೂಟರ್ ಅನ್ನ ಬಳಕೆ ಮಾಡ್ತಾರ. ನೆಕ್ಸ್ಟ್ ಏನಪ್ಪಾ ಅಂದ್ರ ದೊಡ್ಡ ದೊಡ್ಡ ಸಮಸ್ಯೆಗಳನ್ನು ಭರಿಸೋದಕ್ಕಾಗಿ ಅಂದ್ರ ಬಗೆಹರಿಸೋದಕ್ಕಾಗಿ ಏನಪ್ಪಾ ಅಂದ್ರ ಸೂಪರ್ ಕಂಪ್ಯೂಟರ್ ಗಳನ್ನ ಬಳಕೆ ಮಾಡ್ತಾರೆ. ಇನ್ನ ಮಿನಿ ಕಂಪ್ಯೂಟರ್ ಅಂದ್ರೆ ಏನಪ್ಪಾ ಅಂದ್ರ I C ಚಿಪ್ಗಳ ಸಭೆ I C ಚಿಪ್ಗಳನ್ನು ಬಳಕೆ ಮಾಡಿ ಯಾವ ಕಂಪ್ಯೂಟರ್ ಗಳನ್ನ ತಯಾರಿಸ ತಯಾರು ಮಾಡಿದಾರಲ್ಲ ಅವುಗಳಿಗೆ ನಾವ್ ಏನಪ್ಪಾ ಅಂದ್ರ ಮಿನಿ ಕಂಪ್ಯೂಟರ್ ಅಂತ ಕರಿತೀವಿ. ಇನ್ನ ಪ್ರೊಜೆಕ್ಟರ್, ಪ್ರೊಜೆಕ್ಟರ್ ಅಂದ್ರ ನೀವು ಯಾವ್ದಾದ್ರು ಒಂದು ಸೆಮಿನಾರ್ ಅನ್ನ ಅಟೆಂಡ್ ಮಾಡಿ ಅಥವಾ ಸೆಮಿನಾರ್ ಸಂಬಂಧಿಸಿದ ಸ್ಲೈಡ್ ಗಳನ್ನ ರೆಡಿ ಮಾಡ್ಕೊಂಡು ಅದನ್ನ ಏನ್ ಮಾಡಿದ್ರಪ್ಪ ಅಂದ್ರ ಆ ಲೈಟ್ ಮೂಲಕ ಅದು ಗೋಡಿ ಮೇಲೆ ಆ ಚಿತ್ರವನ್ನು ಬಿತ್ತರಿಸಿದ್ವು ಅಂದ್ರ ಅದನ್ನ ನಾವೇನ್ ಹೇಳ್ತೀವಪ್ಪ ಅಂದ್ರ ಪ್ರೊಜೆಕ್ಟರ್ ಅಂತೀವಿ. ಏನಂತ ಕರಿತೀವಿ? ಪ್ರೊಜೆಕ್ಟರ್ ಅಂತ ಕರಿತೀವಿ. ಇವುಗಳನ್ನ ಎಲ್ಲಿ ಮಾಡ್ತಾರಪ್ಪ, ಇವುಗಳನ್ನ ಎಲ್ಲಿ ಯೂಸ್ ಮಾಡ್ತಾರಪ್ಪ ಅಂದ್ರ ಸ್ಕೂಲ್ ಒಳಗೆ ಸಾಮಾನ್ಯವಾಗಿ ಏನಪ್ಪಾ ಅಂದ್ರೆ ಇವಾಗ ಪಾಠ ಮಾಡ್ತಿರುವಂತ ಸಂದರ್ಭದಲ್ಲಿ ಏನಪ್ಪಾ ಅಂದ್ರ ಇವುಗಳನ್ನ ಯೂಸ್ ಮಾಡ್ತಾರ. ನೆಕ್ಸ್ಟ್ ಕ್ವಶನ್ ನೋಡಿ, ನೋಡ್ರಿ, ಸೂಪರ್ ಕಂಪ್ಯೂಟರ್ ಏನಪ್ಪಾ ಅಂದ್ರ ಅತ್ಯಂತ ವೇಗವಾಗಿ ಕಾರ್ಯನಿರ್ವಹಿಸುವಂತ ಕಂಪ್ಯೂಟರ್ಗಳು. ನೋಡ್ರಿ, ಇಲ್ಲಿ ಕೊಟ್ಟಂತ ಕಂಪ್ಯೂಟರ್ ಒಳಗೆ ಏನಪ್ಪಾ ಅಂದ್ರ ಆ ಕಂಪ್ಯೂಟರ್ ವಿಧಗಳಂತ ಬರ್ತಾವ. ಮುಂದೆ ಅವುಗಳೇನಪ್ಪಾ ಅಂದ್ರೆ ನೆಕ್ಸ್ಟ್ ಕ್ಲಾಸ್ ಒಳಗೆ ತೆಗೆದುಕೊಳ್ಳೋಣ. ಇಲ್ಲಿ ಎಷ್ಟಾಯ್ತಪ್ಪ ಅಂದ್ರೆ ಸೂಪರ್ ಕಂಪ್ಯೂಟರ್ ಏನಪ್ಪಾ ಅಂದ್ರ ಅತ್ಯಂತ ವೇಗವಾಗಿ ಕಾರ್ಯನಿರ್ವಹಿಸುವ ಕಂಪ್ಯೂಟರ್ಗಳಾಗಿವ. ಇನ್ನ I C chips ಬಳಕೆ ಮಾಡಿದ ಕಂಪ್ಯೂಟರ್ಗಳಿಗೆ ನಾವು ಏನಂತೀವಪ್ಪ ಅಂದ್ರ ಮಿನಿ ಕಂಪ್ಯೂಟರ್ ಮಿನಿ ಕಂಪ್ಯೂಟರ್ ಅಂತ ಏನ್ ಮಾಡ್ತೇವಪ್ಪ ಅಂದ್ರ ಕರಿತೀವಿ. ನೆಕ್ಸ್ಟ್ ಒಂಬತ್ತನೇ ಪ್ರಶ್ನೆ, ಮೋಸ್ಟ್ ಇಂಪಾರ್ಟೆಂಟ್ ಆ ರಿಪೀಟೆಡ್ ಪ್ರಶ್ನೆ. ನೀವ್ ಯಾರಾದ್ರೂ ಗ್ರಾಮ ಆಡಳಿತ ಅಧಿಕಾರಿ ಅಧ್ಯಯನ ಮಾಡ್ತಿದ್ರಂದ್ರ ಮೋಸ್ಟ್ ಮೊದಲು ಏನ್ ಮಾಡೋದನ್ನ ಸ್ಕ್ರೀನ್ ಶಾಟ್ ತೆಗೆದಿಟ್ಕೋರಿ. ಇಲ್ಲಿ ಒಂದು ಪ್ರಶ್ನೆ ಪಕ್ಕ ಏನ್ ಮಾಡ್ತಾರಪ್ಪ ಅಂದ್ರ ಕೊಟ್ಟೆ ಕೊಡ್ತಾನ. ಒಂದು ಪ್ರಶ್ನೆ ಏನ್ ಮಾಡ್ತಾರಪ್ಪ ಅಂದ್ರ ನಮಗ ಕೇಳ್ತಾನ, ಒಂದು ಮೆಗಾಬೈಟ್ಗೆ ಎಷ್ಟು ಕಿಲೋ ಬೈಟ್ಗಳು, how many kilobytes per megabytes ಅಂತ ಏನ್ ಮಾಡಿದಾರಪ್ಪ ಅಂದ್ರೆ ಇಲ್ಲಿ ಕೇಳಿದರು. ಎ ಆಪ್ಷನ್ ಸಾವಿರದ ಇಪ್ಪತ್ತೆಂಟು ಕಿಲೋ ಬೈಟ್, ಬಿ ಆಪ್ಷನ್ ಸಾವಿರದ ಇಪ್ಪತ್ನಾಲ್ಕು ಕಿಲೋ ಬೈಟ್, ಸಿ ಆಪ್ಷನ್ ಎಂಟು ಬಿಟ್ಸ್, ಡಿ ಆಪ್ಷನ್ ನಾಲ್ಕು ಬಿಟ್ಸ್. ಇದಕ್ಕೆ ಸರಿಯಾದ ಉತ್ತರ ಏನಪ್ಪಾ ಅಂದ್ರ ಇಪ್ಪತ್ ಸಾವಿರದ ಇಪ್ಪತ್ನಾಲ್ಕು ಕಿಲೋ ಬೈಟ್. ಒಂದು ಮೆಗಾಬೈಟ್ಗೆ ಎಷ್ಟು ಸಮ ಎಷ್ಟು ಕಿಲೋ ಬೈಟ್ಗಳು ಸಮ ಆಗ್ತಾವಪ್ಪ ಅಂದ್ರ ಸಾವಿರದ ಇಪ್ಪತ್ನಾಲ್ಕು ಕಿಲೋ ಬೈಟ್ಸ್ ಏನಪ್ಪಾ ಅಂದ್ರ ಏನಪ್ಪಾ ಅಂದ್ರ ಸಮ ಆಗ್ತಾವ. ಕಂಪ್ಯೂಟರ್ ನಲ್ಲಿ ಅತಿ ಹೆಚ್ಚು ಸಂಗ್ರಹಣಾ ಸಾಮರ್ಥ್ಯ ಏನಪ್ಪಾ ಅಂದ್ರ ಒಂದಿರುದ್ರ ಬಗ್ಗೆ ಏನಪ್ಪಾ ಅಂದ್ರ ಮೆಗಾಬೈಟ್ ಅಂತ ತಿಳಿಸ್ತದ. ನೆಕ್ಸ್ಟ್ ನಾಲ್ಕು ನಿಬ್ಬಿಗೆ ಅರ್ಧ ಬೈಟ್ ಅಂತ ಕರೀತಾರೆ. ಇದನ್ನ ಎಕ್ಸಾಮ್ ಒಳಗೆ ಕೇಳಿದ. ಎಲ್ಲಿ ಕೇಳಿದನಪ್ಪ ಅಂದ್ರ ಎಸ್ ಡಿ ಎಕ್ಸಾಮ್ ಗ ಮತ್ತೇನಪ್ಪಾ ಅಂದ್ರೆ ಎಫ್ ಡಿ ಎಕ್ಸಾಮ್ ಏನಪ್ಪಾ ಅಂದ್ರ ಈ ಟೇಬಲ್ ಮೇಲೆ ಏನಪ್ಪಾ ಅಂದ್ರ ಪ್ರಶ್ನೆಗಳು ಬಂದವು. ಆ ದೃಷ್ಟಿಯಿಂದ ನಿಮ್ಗೆ ಏನಪ್ಪಾ ಅಂತಂದ್ರ ಈ ಎಕ್ಸಾಮ್ ಗ ನಮ್ಮ ಅಭ್ಯರ್ಥಿಗಳಿಗೆ ಏನಪ್ಪಾ ಅಂದ್ರ ಅಂಕಗಳು ಸಿಗಬೇಕನ್ನೋ ದೃಷ್ಟಿಯಿಂದ ಏನಪ್ಪಾ ಅಂದ್ರ ಈ ಪ್ರಶ್ನೆಗಳನ್ನ ನಾನು ಆಯ್ಕೆ ಮಾಡಿಕೊಂಡಿದ್ದೀನಿ. ನೋಡ್ರಿ, ನಾಲ್ಕು ನಿಬ್ ಅಂದ್ರೆ ಏನಪ್ಪಾ ಅಂದ್ರ ಅರ್ಧ ಬೈಟ್ ಇದ್ದಂಗ, ಏನಿದ್ದಂಗ ಅದು ಅರ್ಧ ಬೈಟ್ ಇದ್ದಂಗ. ಈ ಟೇಬಲ್ ನೀವು ಮಸ್ಟ್ ಅಂಡ್ should be ಏನ್ ಮಾಡ್ರಪ್ಪ ಅಂದ್ರ ನೆನಪಿಟ್ಕೋಬೇಕಾಗ್ತದ. ಜೀರೋ ಪಾಯಿಂಟ್ ಒನ್ ಅಂದ್ರ ಒಂದು ಬೀಟ್, ಜೀರೋ ಪಾಯಿಂಟ್ ಒನ್ ಅಂದ್ರೆ ಏನಪ್ಪಾ ಅಂದ್ರ ಒಂದು ಬೀಟು. ನಾಲ್ಕು ಬೀಟ್ಸ್ ಅಂದ್ರ ಒನ್ ನಿಬ್ಲೆ, ನಾಲ್ಕು ಬೀಟ್ಸ್ ಅಂದ್ರೆ ಏನಪ್ಪಾ ಅಂದ್ರ ಒಂದು ನಿಬ್ಲೆ ಅಥವಾ ಏನಪ್ಪಾ ಅಂದ್ರ ಒನ್ ಬೈ ಟೂ ಬೈಟ್ ಏನಪ್ಪಾ ಅಂದ್ರ ಆಗ್ತದ. ನೆಕ್ಸ್ಟ್ ಏನ್ ಎಂಟು ಬೀಟ್ಸ್ ಗಳ ಕೂಡಿರಿ ಏನಪ್ಪಾ ಅಂದ್ರ ಒಂದು ಬೈಟ್ಸ್ ಆಗ್ತದೆ. ಏನಾಗ್ತದ? ಒಂದು ಬೈಟ್ ಆಗ್ತದ. ಒಂದು ಬೈಟ್ ಕೂಡಿರಿ ಏನಪ್ಪಾ ಅಂದ್ರ ಒಂದ್ ಕ್ಯಾರೆಕ್ಟರ್ ಆಗ್ತದ. ಇನ್ನ ಸಾವಿರದ ಇಪ್ಪತ್ನಾಲ್ಕು ಬೈಟ್ ಗಳ ಕೂಡಿದ್ರೆ ಏನಾಗ್ತದ ಅಂದ್ರ ಒಂದು ಕಿಲೋ ಬೈಟ್ ಆಗ್ತದ. ಇನ್ನ ಸಾವಿರದ ಇಪ್ಪತ್ನಾಲ್ಕು ಕಿಲೋ ಬೈಟ್ ಗಳ ಸೇರಿದ್ರ ಒಂದು ಮೆಗಾ ಬೈಟ್ ಆಗ್ತದ. ಇದೇ ಪ್ರಶ್ನೆ ಏನಪ್ಪಾ ಅಂದ್ರೆ ಇಲ್ಲಿ ಕೇಳಿದ್ವಿ, ಸಾವಿರದ ಇಪ್ಪತ್ನಾಲ್ಕಕ್ಕ ಕಿಲೋ ಬೈಟ್ ಏನಪ್ಪಾ ಅಂದ್ರ ಒಂದು ಮೆಗಾ ಬೈಟ್ ಅಂತ ಕರೀತಾರ. ಇನ್ನ ಸಾವಿರದ ಇಪ್ಪತ್ನಾಲ್ಕು ಮೆಗಾ ಬೈಟ್ ಗಳು ಸೇರಿದ್ರೆ ಏನಾಗ್ತದ ಅಂದ್ರ ಒಂದು ಗೀಗಾ ಬೈಟ್ ಆಗ್ತದ. ಎಷ್ಟಾಗ್ತದ? ಒಂದು ಗೀಗಾ ಬೈಟ್ ಆಗ್ತದ. ಇನ್ನ ಸಾವಿರದ ಇಪ್ಪತ್ನಾಲ್ಕು ಗೀಗಾ ಬೈಟ್ ಸೇರಿದ್ರೆ ಏನಾಗ್ತದ ಅಂದ್ರ ಒಂದು ಟೈರಾ ಏನಪ್ಪಾ ಅಂದ್ರ ಆಗ್ತದ. ಇದು ಏನಪ್ಪಾ ಅಂದ್ರ ಕಂಪ್ಯೂಟರ್ ಸಾಮರ್ಥ್ಯಗಳಲ್ಲಿ ಅಂದ್ರ ಸಂಗ್ರಹಣಾ ಸಾಮರ್ಥ್ಯಗಳ ಅತಿ ದೊಡ್ಡದು ಯಾವ್ದಪ್ಪ ಅಂದ್ರ ಟೆರಾಬೈಟ್ ಅಂತ ಬರ್ತದೆ. ಇದನ್ನು ಸಹ ಏನಪ್ಪಾ ಅಂದ್ರ ಎಫ್ ಡಿ ಎಕ್ಸಾಮ್ ಕೇಳಿದ. ಇದನ್ನೇನ್ ಕೇಳಿದನಪ್ಪ ಅಂದ್ರ ಎಫ್ ಡಿ ಎ ಎಕ್ಸಾಮ್ ಏನ್ ಮಾಡಿದನಪ್ಪ ಅಂದ್ರ ಆತ ಕೇಳಿದನ. ನೆಕ್ಸ್ಟ್ ಕ್ವಶನ್ ನೋಡ್ರಿ, ಹತ್ತನೇ ಪ್ರಶ್ನೆ, ಸಂಸ್ಕರಿಸಿದ ದತ್ತಾಂಶವನ್ನು ಕಂಪ್ಯೂಟರ್ ಭಾಷೆಯಲ್ಲಿ ಏನೆಂದು ಕರೆಯುತ್ತಾರೆ? What is the processed data called in computer language? A option input, B option output, C option A ಮತ್ತು ಬಿ, ಡಿ ಆಪ್ಷನ್ ಮಾಲ್ವೇರ್. ಇದಕ್ಕೆ ಸರಿಯಾದ ಉತ್ತರ ಏನಪ್ಪಾ ಅಂದ್ರ ಬಿ ಇದೆ ಏನಪ್ಪಾ ಅಂದ್ರ ಔಟ್ಪುಟ್ ಆಗ್ತದ. ನೋಡ್ರಿ, ನಾವು ಕೊಟ್ಟಂತ ಮಾಹಿತಿಯನ್ನ ಕಂಪ್ಯೂಟರ್ ಏನ್ ಮಾಡ್ತದ ಅಂದ್ರ ಅದು ಸಂಸ್ಕರಣೆ ಮಾಡ್ತದ. ಸಂಸ್ಕರಣೆ ಮಾಡಿ ನಮಗ್ ಏನಾದ್ರು ಒಳ್ಳೆ ವಾಪಸ್ ಮಾಹಿತಿಯನ್ನು ಕೊಡ್ತಂದ್ರ ಅದು ನಾವ್ ಏನಂತೀವಪ್ಪ ಅಂದ್ರ ಔಟ್ಪುಟ್ ಅಂತ ಕರಿತೀವಿ. ನೋಡ್ರಿ, ಇದಕ್ಕೆ ಸಂಬಂಧಿಸಿದ ವಿವರಣೆ ನೋಡಿದ್ರ ಕಂಪ್ಯೂಟರ್ ಇನ್ಪುಟ್ ಮೂಲಕ ದತ್ತಾಂಶವನ್ನು ಸ್ವೀಕರಿಸಿ ನಂತರ ಅದನ್ನು ಸಂಸ್ಕರಿಸಿ ಮಾಹಿತಿಯನ್ನು ನಮಗೆ ನೀಡುವುದು ಅದನ್ನೇ ಔಟ್ಪುಟ್ ಅಂತ ಏನ್ ಮಾಡ್ತೇವಪ್ಪ ಅಂದ್ರ ಕರಿತೀವಿ. ಅದನ್ನ ಏನಂತ ಕರಿತೀವಿ ನಾವು? ಔಟ್ಪುಟ್ ಅಂತ ಕರಿತೀವಿ. ನಾವೇನ್ ಕಂಪ್ಯೂಟರ್ ಕೊಡ್ತೀವಲ್ಲ ಅದನ್ನ ಸ್ವೀಕಾರ ಮಾಡ್ತದ, ಸಂಸ್ಕರಿಸದ, ಒಳ್ಳೆ ನಮಗೆ ಏನಪ್ಪಾ ಅಂದ್ರ ಮಾಹಿತಿ ನೀಡ್ತದ, ಅದನ್ನ ನಾವ್ ಏನಂತೀವಿ ಅಂದ್ರ ಔಟ್ಪುಟ್ ಅಂತ ಕರಿತೀವಿ. ನಾವು ಕಂಪ್ಯೂಟರ್ಗೆ ಕಾರ್ಯನಿರ್ದೇಶನ ನೀಡಿದರೆ ಅದನ್ನು ಏನಪ್ಪಾ ಅಂದ್ರ ಇನ್ಪುಟ್ ಅಂತ ಕರಿತೀವಿ. ನಾವು ಕಂಪ್ಯೂಟರ್ಗೆ ಏನಾದ್ರೂ ಮಾಹಿತಿಯನ್ನ ನೀಡಿದ್ವಿ ಅಂದ್ರ ಅದು ಕಾರ್ಯನಿರ್ದೇಶನವನ್ನು ನೀಡಿದ್ವು ಅಂದ್ರ ಅದು ಏನಾಗ್ತದಪ್ಪ ಅಂದ್ರ ಇನ್ಪುಟ್ ಆಗ್ತದ. ಅದು ಏನಾಗ್ತದ? ಇನ್ಪುಟ್ ಆಗ್ತದ. ಉದಾಹರಣೆಗೆ ಕೀಬೋರ್ಡ್ ಮೂಲಕ ಮಾಹಿತಿಯನ್ನು ನಾವು ಕಂಪ್ಯೂಟರ್ಗೆ ನೀಡುವುದು, ಮೌಸ್ ಮೂಲಕ ನೀಡುವುದು, ಸ್ಕ್ರೀನ್ ಅಂದ್ರ ಟಚ್ ಸ್ಕ್ರೀನ್ ಮೂಲಕ ಏನಪ್ಪಾ ಅಂದ್ರ ಈ ಮಾಹಿತಿಗಳನ್ನ ನೀಡುವುದಕ್ಕೆ ಏನಾಗ್ತದಪ್ಪ ಅಂದ್ರ ಇನ್ಪುಟ್ ಆಗ್ತದ. ಇನ್ನ ಮೋಸ್ಟ್ ಇಂಪಾರ್ಟೆಂಟ್ ನೋಡ್ರಿ, ಇದು ಪಿ ಸಿ ಎಕ್ಸಾಮ್ ಒಳಗೆ ಏನಪ್ಪಾ ಅಂದ್ರೆ ನಿನ್ನೆ ಕಂಪ್ಯೂಟರ್ ಪರೀಕ್ಷೆಗೆ ಕೇಳಿದಾನ. ಕಂಪ್ಯೂಟರ್ ಪರೀಕ್ಷೆ ಅಲ್ಲ, ಅಲ್ಲಿ ಏನ ಜಿ ಕೆ ಪ್ರಶ್ನೆ ಐತಲ್ಲ ಅದ್ರೊಳಗ ಮೂರು ಪ್ರಶ್ನೆಗಳಿಗೆ ಏನಪ್ಪಾ ಅಂದ್ರ ಕೇಳಿದಾನ. ನಮ್ಮ ಅಭ್ಯರ್ಥಿಗಳ ಅನುಕೂಲ ಆಗಲಿ ಅನ್ನೋ ದೃಷ್ಟಿಯಿಂದ ಮತ್ತೆ ಒಮ್ಮೊಮ್ಮೆ ರಿಪೀಟೆಡ್ ಕ್ವಶನ್ಸ್ ಗಳ ಆಗ್ತಿತ್ತು, ಆ ದೃಷ್ಟಿಯಿಂದ ಏನಪ್ಪಾ ಅಂದ್ರ ಈ ಕ್ವಶನ್ಸ್ ಗಳನ್ನ ಆಯ್ಕೆಕೊಂಡಿದ್ದೇನೆ. ಟಾರ್ ಎಂದರೆ ಏನಂತ ಕೇಳಿದನ, ಇದಕ್ಕ ಸಿ ಉತ್ತರ ಅಂದ್ರ ಡಾರ್ಕ್ ನೆಟ್ ಅನ್ನು ಪ್ರವೇಶಿಸಲಿರುವ ವೆಬ್ ಬ್ರೌಸರ್ ಆಗಿದೆ. ನೆಕ್ಸ್ಟ್ ಹದಿಮೂರನೇ ಪ್ರಶ್ನೆ ನೋಡ್ರಿ, ಅಂದ್ರೆ ಪಿ ಸಿ ಕ್ವಶನ್ ಪೇಪರ್ ಅಲ್ಲಿ ಹದಿಮೂರನೇ ಪ್ರಶ್ನೆ ಆಗಿತ್ತು. M S M S Windows file ಅಥವಾ ಫೋಲ್ಡರ್ ಅನ್ನು ಮರು ಮರು ಹೆಸರಿಸಲು ಬಳಸುವ ಫಂಕ್ಷನ್ ಕೀ ಯಾವುದು? ಇದಕ್ಕೆ ಸರಿಯಾದ ಉತ್ತರ ಏನಪ್ಪಾ ಅಂದ್ರ ಎಫ್ ಟು ಐತಿ. Next D S L R ಕ್ಯಾಮ್ರಾದಲ್ಲಿ ಡಿ ಎಸ್ ಎಲ್ ಆರ್ ಎಂದರೆ? ಇದಕ್ಕೆ ಸರಿಯಾದ ಉತ್ತರ ಏನಪ್ಪಾ ಅಂದ್ರ ಡಿಜಿಟಲ್ ಸಿಂಗಲ್ ಲೆನ್ಸ್ ರಿಫ್ಲೆಕ್ಷನ್ ಏನಪ್ಪಾ ಅಂದ್ರೆ ಇದಕ್ಕ ಸರಿಯಾದ ಉತ್ತರ ಆಗ್ತದ. ಆತ್ಮೀಯ ಸ್ನೇಹಿತರೆ, ಇಲ್ಲಿವರೆಗೆ ಏನಪ್ಪಾ ಅಂದ್ರ ನಮ್ಮ ಯೂಟ್ಯೂಬ್ ಚಾನೆಲ್ ತರಗತಿ ಕೇಳಿದ್ರಿ. ಈ ಕಂಪ್ಯೂಟರ್ ಸೀರೀಸ್ ನಿರಂತರವಾಗಿ ಏನಪ್ಪಾ ಅಂದ್ರ ನಿಮ್ಮ ಗ್ರಾಮ ಆಡಳಿತ ಅಧಿಕಾರಿ ಎಕ್ಸಾಮ್ ಬರುವವರೆಗೆ ಏನಪ್ಪಾ ಅಂದ್ರೆ ನಿರಂತರವಾಗಿ ನಡೀತದ. ನಮ್ಮ ತರಗತಿಗಳು ನಿಮಗೆ ಇಷ್ಟವಾಗಿದ್ವು ಅಂದ್ರ ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಮತ್ತೆ ಹಾಗೆ ಲೈಕ್ ಸಹ ಏನಪ್ಪಾ ಅಂತ ಮಾಡ್ರಿ. ಆ ತಮಗೆ ಏನಪ್ಪಾ ಅಂದ್ರ ಮತ್ತೊಮ್ಮೆ ಮತ್ತೊಮ್ಮೆ ಏನಪ್ಪಾ ಅಂದ್ರ ಈ ತರಗತಿನ ಇಲ್ಲಿವರೆಗೆ ವೀಕ್ಷಿಸಿದಂತ ತಮಗೆಲ್ಲರಿಗೂ ಏನಪ್ಪಾ ಅಂದ್ರ ಹೃತ್ಪೂರ್ವಕವಾದ ಧನ್ಯವಾದಗಳು.